Be fit and be healthy ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚೈತ್ರ. ಜೀವನ ಬಹಳ ಸುಂದರವಾದದ್ದು, ನಾವು ಹೇಗೆ ರೂಪಿಸ್ಕೊಳ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗ್ತಾ ಹೋಗುತ್ತೆ. ಇವತ್ತು ಜನ ಆಸ್ತಿ ದುಡ್ಡು ಮಾಡೋದಕ್ಕೆ ಜ ಟ್ರೈ ಮಾಡ್ತಾ ಇರ್ತಾರೆ, ಆದರೆ ತಮ್ಮ ಒಂದು ಆಹಾರ ಪದ್ಧತಿ ಬಗ್ಗೆ ಜನರು ಗಮನ ಹರಿಸದೇ ಇರುವಂಥದ್ದು ಕಳಪೆ ಜೀವನ ಶೈಲಿಗೆ ಬಹಳ ಮುಖ್ಯವಾದಂತಹ ಕಾರಣ ಆಗುತ್ತೆ. ಲಾಸ್ಟ್ ಇದರಲ್ಲಿ ಎಪಿಸೋಡಲ್ಲಿ ವಿಶಾಲ್ ಸಂಜಯ್ ಶಿವಮ್ ಅವರು ನಿಮಗೆ ಶ್ವಾಸಕೋಶದ ಈ ಕ್ಯಾನ್ಸರ್ನ ಬಗ್ಗೆ ಮಾತನಾಡ್ತಾ ಹೋಗ್ತಾ ಇದ್ರು. ಅದೇ ರೀತಿ ಇವತ್ತು ಈ ಮೂಳೆ ಕ್ಯಾನ್ಸರ್ ಯಾಕೆ ಬರುತ್ತೆ, ಹೆಂಗೆ ಬರುತ್ತೆ, ಜೊತೆಗೆ ನಮ್ಮ ಜೀವನ ಶೈಲಿ ಕೂಡ ಇದಕ್ಕೆ ಕಾರಣವಾಗುತ್ತಾ ಅನ್ನೋದ್ರ ಬಗ್ಗೆ ಮಾತನಾಡ್ತಾರೆ. ಹಾಗೆಯೇ ಈ ಮೂಳೆಗಳಲ್ಲಿ ಉತ್ಪತ್ತಿಯಾಗುವಂತಹ ಈ ಕ್ಯಾನ್ಸರ್ಗೆ ನಾವು ಮೂಳೆ ಕ್ಯಾನ್ಸರ್ ಅಂತ ಕರಿತೀವಿ. ನಮ್ಮ ದೇಹದ ಯಾವ ಭಾಗದಲ್ಲಿರುವಂತಹ ಮೂಳೆಯಲ್ಲಿ ಬೇಕಾದರೂ ಈ ಕ್ಯಾನ್ಸರ್ ಉತ್ಪತ್ತಿ ಆಗಬಹುದು. ಉದ್ದನೆಯ ಮೂಳೆಗಳಲ್ಲಿ ಕಂಡುಬರುವಂತಹ ಒಂದು ಕ್ಯಾನ್ಸರ್ ಇದು. ಇದರ ಬಗ್ಗೆ ಇವತ್ತು ನಮ್ಮ ಜೊತೆ ಮಾತಾಡಲಿಕ್ಕಿದ್ದಾರೆ ಸೆಲೆಬ್ರಿಟಿ ಫಿಟ್ನೆಸ್ ಹಾಗೂ ನ್ಯೂಟ್ರಿಷನ್ ಎಕ್ಸ್ಪರ್ಟ್ ಆದಂತಹ ವಿಶಾಲ್ ಸಂಜಯ್ ಶಿವಮ್ ಅವರು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಮೇಡಮ್.
ಓಕೆ, ನೀವು ಕಳೆದ ಸಂಚಿಕೆಯಲ್ಲಿ ಹೇಳ್ತಾ ಇದ್ರಿ ಈ ಶ್ವಾಸಕೋಶದ ಕ್ಯಾನ್ಸರ್ನ ಬಗ್ಗೆ ನಾವು ಮಾತನಾಡಿದ್ವಿ. ಅದೇ ರೀತಿ ಇವತ್ತು ಈ ಮೂಳೆ ಕ್ಯಾನ್ಸರ್ ಕೂಡ ಬಹಳ ಮಂದಿಯಲ್ಲಿ ಇವತ್ತು ಕಂಡು ಬರ್ತಾ ಇರುವಂಥದ್ದು. ಯಾಕೆ ಈ ಮೂಳೆ ಕ್ಯಾನ್ಸರ್ ಬಹಳ ಮುಖ್ಯವಾಗಿ ಕಂಡು ಬರುತ್ತೆ ಅಂತ?
ಅದರದ್ದು ಒಂದು ಸ್ಪೆಸಿಫಿಕ್ ರೀಸನ್ ಅಂತ ಇವತ್ತರೆಗೂ ಏನು ಮೆಡಿಕಲ್ ಸೈನ್ಸಲ್ಲಿ ಅದು ಕಂಡುಹಿಡ್ದಿಲ್ಲ.
ಇಲ್ಲ. ಹ್ಮ್ ಹ್ಮ್
ಅದಕ್ಕೆ ಹಲವಾರು ಡಿಫ್ರೆಂಟ್ ರೀಸನ್ಸ್ನ ಅವರು ಏನು ಮಾಡಿದ್ದಾರೆ, ಲಿಂಕ್ ಮಾಡಿದ್ದಾರೆ.
ಹ್ಮ್ ಹ್ಮ್
ಓಕೆ, ಸ್ಪೆಸಿಫಿಕ್ಕಾಗಿ ಅದನ್ನು ಐಡೆಂಟಿಫೈ ಅವ್ರಿಗೆ ಮಾಡಲಿಕ್ಕಾಗಲಿಲ್ಲ, ಆದರೆ ತುಂಬ ರೀಸನ್ಸ್ ಇದೆ.
ಹ್ಮ್ ಇರ್ಬೋದು. ಹ್ಮ್
So one of the reasons ಏನಿರ್ಬೋದು ಅಂತಂದರೆ, ಫಾರ್ ಎಕ್ಸಾಂಪಲ್ ಯಾರು ಕೆಮಿಕಲ್ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡ್ತಾಯಿದ್ದಾರೆ ಅಂತ ತಿಳ್ಕೊಳ್ಳೋಣ, ಎಸ್ಪೆಷಲಿ ಬೆರಿಲಿಯಮ್ಮು ಅಥವಾ vinyl chloride producing chemical factory, ಅದ್ರದ್ದು ಎಕ್ಸ್ಪೋಜರಿಂದ ಅವ್ರಿಗೆ ಬೋನ್ ಕ್ಯಾನ್ಸರ್ ಬರುವಂಥ ಸಂಭಾವನೆಗಳಿರುತ್ತೆ.
ಹ್ಮ್ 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 ಸಾಧ್ಯತೆಗಳಿರುತ್ತೆ. ಹ್ಮ್
ಇಲ್ಲಾಂದರೆ previously existing disease, bone disease ಏನು ಹೇಳ್ತೀವಿ, ಪೆಗೆಟ್ಸ್ ಡಿಸೀಸ್ ಅಂತ ಹೇಳ್ತಾರೆ, ಅದಿತ್ತು ಅಂತಂದರೆ probably yes, you you are in the risk of getting bone cancer ಅಂತ ಹೇಳ್ಬೋದು.
ಹ್ಮ್ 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 ಹ್ಮ್
ಹೀಗೆ ಹಲವಾರು ರೀಸನ್ಸ್ ಇರುತ್ತೆ, ಒಂದು ಸ್ಪೆಸಿಫಿಕ್ ರೀಸನ್ ಇರೋಲ್ಲ.
ಹ್ಮ್ ಇರಲ್ಲ.
ಏನು ಅಂತಂದರೆ ಒಂದ್ಸಲಿ ಕ್ಯಾನ್ಸರ್ ಬಂತು ಅಂತಂದರೆ ಹೇಗೆ ಬರುತ್ತೆ ಅಂತಂದರೆ, ಬೋನ್ನ ಫಾರ್ಮೇಷನ್ ಮಾಡುವಂಥ ಒಂದು ಸೆಲ್ಸ್ ಇದೆಯಲ್ಲ, ಆ ಸೆಲ್ಸ್ದು ಡಿ ಎನ್ ಎ ಡ್ಯಾಮೇಜ್ ಆಗುತ್ತೆ.
ಹ್ಮ್ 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 ಹ್ಮ್
ಆ ಡಿ ಎನ್ ಎ ಡ್ಯಾಮೇಜ್ ಆಗಿದ ತಕ್ಷಣ ಏನಾಗುತ್ತೆ, ಅದರದ್ದು ಗ್ರೋತು ಇದೆಲ್ಲ ಹೆಂಗೆ ಅಂತಂದರೆ ಯಾವ ರೀತಿಯಲ್ಲಿ ಆಗಬೇಕು, ಯಾವ ಪ್ರಮಾಣದಲ್ಲಿ ಆಗಬೇಕು, ಎಷ್ಟಾಗಬೇಕು, ಅದೆಲ್ಲ ಏನಾಗುತ್ತೆ, ಡಿಸ್ಟರ್ಬ್ಟ್ ಆಗುತ್ತೆ.
ಹ್ಮ್ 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 ಓಕೆ.
ಅದಕ್ಕೆ ಒಂದು ನಮ್ಮ ಒಂದು ದೇಹಕ್ಕೆ ಎಕ್ಸಾಕ್ಟು ಇದಿರಲ್ಲ, ಏನು ಇದೇ ಸ್ಟ್ರಕ್ಚರಲ್ಲಿ ಅದು ಫಾರ್ಮ್ ಆಗಬೇಕು ಅಥವಾ ಇಷ್ಟೇ ಪೇಸಲ್ಲಿ ಅದು ಬೋನ್ ಫಾರ್ಮೇಷನ್ ಆಗಬೇಕು, ಬೆಳೀಬೇಕು, ಇದೆಲ್ಲ ಯಾವುದೇ ಥರದ್ದು ಅದಕ್ಕೆ ಕಂಟ್ರೋಲ್ ಇರೋಲ್ಲ.
ಹ್ಮ್ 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 ಇರಲ್ಲ. ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಡಿ ಎನ್ ಎ ಡ್ಯಾಮೇಜ್ ಆದರೆ ಆಟೋಮೆಟಿಕ್ಕಾಗಿ ಮ್ಯೂಟೇಷನ್ ಆಗಿರುತ್ತೆ. ಸೊ ಅದರಿಂದ ಈ ಒಂದು ಬೋನ್ ಕ್ಯಾನ್ಸರು ಉತ್ಪತ್ತಿ ಆಗೋದಕ್ಕೆ ಒನ್ ಆಫ್ the reasons ಅಂತ ಹೇಳ್ಬೋದು ಮೇಡಮ್.
ಇರಬಹುದು. ಹ್ಮ್ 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 ಇದು ಮೂಳೆಗಳಲ್ಲಿ ಕಂಡುಬರುವಂತಹ ಒಂದು ಕ್ಯಾನ್ಸರ್ ಅಂತ ಹೇಳ್ತೀವಿ ನಾವು.
ಹೌದು ಹೌದು.
ಈ ರೋಗ ನಿರೋಧಕ ಶಕ್ತಿ ಏನಾದರೂ ದುರ್ಬಲ ಆದರೆ ಈ ಕ್ಯಾನ್ಸರ್ ಕಂಡು ಬರುತ್ತಾ ಅಂತ?
ಎಕ್ಸಾಕ್ಟಾಗಿ ಅದೇ ರೀಸನ್ ಅಂತ ಹೇಳಲಿಕ್ಕೆ ಬರೋಲ್ಲ.
ಹೇಳೋಕ್ಕಾಗಲ್ಲ. ಹ್ಞೂ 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 ವೀಕ್ ಆಗುತ್ತೆ.
ಬಟ್ ಎಸ್, ಯಾವಾಗ ನಮ್ಮ ಇಮ್ಯೂನ್ ಸಿಸ್ಟಮ್ ವೀಕ್ ಆಗುತ್ತೋ ಆವಾಗ ಬೋನ್ ಕ್ಯಾನ್ಸರ್ ಅಂತಲೇ ಅಲ್ಲ, ಹಲವಾರು ಥರದ ರೋಗಗಳು ಬರೋದಕ್ಕೆ ರೀಸನ್ ಅದು ಆಗುತ್ತೆ ಮೇಡಮ್.
ಹ್ಞೂ ಹ್ಞೂ
ಬರೀ ಕ್ಯಾನ್ಸರ್ ಅಂತಲೇ ಅಲ್ಲ, ತುಂಬ ಇವಾಗ ನೋಡಿ, ನಮಗೆ ಇಮ್ಯೂನ್ ಸಿಸ್ಟಮ್ ವೀಕ್ ಆಯಿತು ಅಂದರೆ ಡಯಾಬಿಟಿಸ್ ಕೂಡ ಬರುತ್ತೆ.
ಹ್ಞೂ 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 ಹ್ಞೂ
ಓಕೆ, ಯಾಕಂದರೆ ಅದಕ್ಕೆ ಕ್ಷಮತೆ ಇರಲ್ಲ, ಇನ್ಸುಲಿನ್ ಪ್ರೊಡ್ಯೂಸ್ ಮಾಡುವಂಥದ್ದು, ಇನ್ಸುಲಿನ್ ರೆಸಿಸ್ಟೆಂಟ್ ಆಗುತ್ತೆ.
ಇರಲ್ಲ.
ಈ ಥರ ಎಲ್ಲ ಆದಾಗ ಆ ಕಾಯಿಲೆನೂ ಬರುವಂಥ ಸಂಭಾವನೆಗಳು ಅದರಿಂದ ಆಗುತ್ತೆ.
ಹ್ಞೂ ಹ್ಞೂ
ಇಮ್ಯೂನ್ ಸಿಸ್ಟಮ್ ಸ್ಟ್ರಾಂಗ್ ಇತ್ತು ಅಂದರೆ ಯಾವುದೇ ಥರದ ಕಾಯಿಲೆ ನಮ್ಮ ದೇಹಕ್ಕೆ ಬರಲ್ಲ. ಯಾಕಂದರೆ ಅದು ಡಿಫೆನ್ಸ್ ಸಿಸ್ಟಮ್ ನಮ್ಮ ಬಾಡಿದು.
ಹ್ಞೂ
ಅದು ಯಾವುದೇ ಥರದ್ದು ಅನಾನುಕೂಲ ಬಾಡಿಗೆ ಆಗ್ತಾ ಇದೆ ಅಂತ ತಿಳ್ಕೊಂಡಾಗ ಅಲ್ಲಿ ಹೋಗಿ ಅದು ಪ್ರೊಟೆಕ್ಟ್ ಮಾಡಿ ನಮ್ಮ ದೇಹನ ಅದು ಸುರಕ್ಷಿತವಾಗಿ ಅದು ಪ್ರೊಟೆಕ್ಟ್ ಮಾಡ್ಕೊಳ್ಳುತ್ತೆ.
ಹ್ಞೂ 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 ಹ್ಞೂ
ಯಾವಾಗ ಅದು ಕ್ಷಮತೆ ಇಲ್ವೋ, ಈಗ ಹೇಗೆ ನಮ್ಮ ಇಂಡಿಯನ್ ಆರ್ಮಿ ನೇವಿ ಇರ್ಬೋದು ಅಥವಾ ಆರ್ಮಿ ಡಿಫೆನ್ಸ್ ಇರ್ಬೋದು ಅಥವಾ ಏರ್ಫೋರ್ಸ್ ಇರ್ಬೋದು, ಇವ್ರದ್ದು ವೀಕ್ನೆಸ್ ಇದ್ದಾಗ ಆಟೋಮೆಟಿಕ್ಕಾಗಿ ಅಕ್ಕಪಕ್ಕ ದೇಶದವ್ರು ಹೇಗೆ ನಮ್ಮ ಮೇಲೆ ಅವರು ದಾಳಿ ಮಾಡಿ ನಮ್ಮ ದೇಶನ ಅವರು ಅಥವಾ ಏನು ಮಾಡ್ಬೋದು, ಗ್ರಾಸ್ಪ್ ಮಾಡ್ಬಿಡ್ಬೋದು ಅಥವಾ ಅವ್ರ ಅಂಡರಲ್ಲಿ ತೊಗೋಬೋದು ಕಂಟ್ರೋಲಲ್ಲಿ.
ಹ್ಞೂ ಹ್ಞೂ
ಅದೇ ಥರ ನಮ್ಮ ದೇಹದೊಳಗಡೆ ಬಂದಿರುವಂಥ ಎನಿಮಿ ಏನಿದೆಯೋ ಅದನ್ನು ಡಿಫೆಂಡ್ ಮಾಡುವಂಥ ಕ್ಷಮತೆ ನಮ್ಮ ಇಮ್ಯೂನ್ ಸಿಸ್ಟಮ್ಗಿಲ್ಲ ಅಂತಂದರೆ, ನಮ್ಮ ಸೋಲ್ಜರ್ಸ್ಗಿಲ್ಲ ಅಂತಂದರೆ ಆಟೋಮೆಟಿಕ್ಕಾಗಿ ಕ್ಯಾನ್ಸರ್ ಬರುವಂಥ ಸಂಭಾವನೆ ಜಾಸ್ತಿ ಆಗುತ್ತೆ ಮೇಡಮ್.
ಹೌದು. ಹ್ಞೂ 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 ಈ ಮೂಳೆ ಕ್ಯಾನ್ಸರ್ ಬಂದಾಗ ಅಪಾಯಕಾರಿಯಾದಂತಹ ಅಂಶಗಳು ಅಂದರೆ ನಮ್ಮ ದೇಹದಲ್ಲಿ ಏನೆಲ್ಲ ಬದಲಾವಣೆಗಳಾಗುತ್ತೆ, ಜೊತೆಗೆ ಬೇರೆ ಬೇರೆ ಏನಾದರೂ ಪಾರ್ಟ್ಗಳಿಗೆ ತೊಂದರೆ ಆಗುತ್ತಾ ಅಂತ?
ಎಸ್, ಹೇಗೆ ಅಂತಂದರೆ ನೋಡಿ, ಫಾರ್ ಎಕ್ಸಾಂಪಲ್ಲು ಇವಾಗೆಲ್ಲೋ ಒಂದು ಕಡೆ ಸ್ಟಾರ್ಟ್ ಆಗುತ್ತೆ. ಒಂದು ಕಡೆ ಸ್ಟಾರ್ಟ್ ಆಗಿ ಯಾವಾಗ ಅದು ಟ್ಯೂಮರು ಡಿಟ್ಯಾಚ್ ಆಗುತ್ತಲ್ಲ, ಆ ಕ್ಯಾನ್ಸರಸ್ ಟ್ಯೂಮರು ಆ ಪರ್ಟಿಕ್ಯುಲರ್ ಈ ಪ್ಲೇಸಿಂದ ಡಿಟ್ಯಾಚ್ ಆದಾಗ ಅದು ಬೇರೆ ಕಡೆ ಹರಡುವಂಥ ಸಂಭಾವನೆಗಳು ಜಾಸ್ತಿ ಆಗುತ್ತೆ ಒಂದು.
ಹ್ಞೂ ಪ್ಲೇಸಿಂದ. ಹೌದು, ಹರಡುವಂಥ ಜಾಸ್ತಿ ಇರುತ್ತೆ. ಹೌದು. ಹ್ಞೂ ಹ್ಞೂ
ಇನ್ನೊಂದೇನು ಅಂತಂದರೆ, ಜನರಲ್ಲಾಗೆ ಬೋನ್ ಕ್ಯಾನ್ಸರೆಲ್ಲ ಆದಾಗೇನಾಗುತ್ತೆ, ಲಾಂಗ್ ಬೋನ್ಸ್ನ ಅಫೆಕ್ಟ್ಸ್ ಮಾಡೋದು ಜಾಸ್ತಿ, ಅಥವಾ ಫ್ಲ್ಯಾಟ್ ಬೋನ್ಸ್ ಅಂತ ಏನು ಹೇಳ್ತೀವಿ ಅಂಥದ್ರ ಮೇಲೆ ಜಾಸ್ತಿ ಅದು ಎಫೆಕ್ಟ್ ಮಾಡೋದು, ಅಂಥದಕ್ಕೆ ಜಾಸ್ತಿ ಬರೋದು.
ಹ್ಞೂ ಹ್ಞೂ ಹ್ಞೂ
ಹಂಗೆ ನೋಡೋಕ್ಕೋದ್ರೆ ಲೆಗ್ ಬೋನ್ಸ್ ಇರ್ಬೋದು, ಪೆಲ್ವಿಸ್ ರೀಜನ್ ಇರ್ಬೋದು, ಈ ಥರ ಜಾಗದಲ್ಲೇ ಅದು ಜಾಸ್ತಿ ಕಂಡು ಬರುವಂಥದ್ದು.
ಹ್ಞೂ ಹ್ಞೂ
ಈ ಶಾರ್ಟ್ ಬೋನ್ಸು, ಚಿಕ್ಕ ಚಿಕ್ಕ ಬೋನ್ಸ್, ಫಾರ್ ಎಕ್ಸಾಂಪಲ್ ನೋಡಿ, ಇದೆಲ್ಲ ಚಿಕ್ಕ ಬೋನ್ಸು, ಫ್ಲಾಂಜಸ್ ಅಂತ ಹೇಳ್ತಾರೆ, ಇದಕ್ಕೆಲ್ಲ ಬರೋದಿಲ್ಲ, ವೆರಿ ರೇರ್.
ಹ್ಞೂ ಹ್ಞೂ ಚಿಕ್ಕ ಬೋನ್ಸ್ಗಳು. ಹ್ಞೂ ಹ್ಞೂ ಹಾಂ ಹ್ಞೂ
ಆಮೇಲೆ ರಿಬ್ ಗೇಜು, ಆ ಬೋನ್ಸು, ಅದಕ್ಕೆಲ್ಲ ಅದು ತುಂಬ ರೇರ್.
ಹ್ಞೂ ಲಾಂಗ್.
ಲಾಂಗ್ ಲಾಂಗ್ ಬೋನ್ಸ್ ಏನಿದೆಯೋ ಅದಕ್ಕೆ ಅಫೆಕ್ಟ್ ಆಗೋದು ಜಾಸ್ತಿ ಅಂತ ಹೇಳ್ಬೋದು ಮೇಡಮ್.
ಹ್ಞೂ ಹ್ಞೂ ಜಾಸ್ತಿ ಇರುತ್ತೆ. ಹೌದು.
ಈಗ ರೇಡಿಯೇಷನ್ ಎಕ್ಸ್ಪೋಜರ್ ಏನಾರು ಆಗಿದ್ದರೆ ಅಥವಾ ಪ್ರೀವಿಯಸ್ ಯಾವುದಾದ್ರೂ ಕ್ಯಾನ್ಸರ್ ಟ್ರೀಟ್ಮೆಂಟ್ಸ್ ತೊಗೊಂಡಿರ್ತಾರೆ, ಕೀಮೋ ಡ್ರಗ್ಸ್ ತೊಗೊಂಡಿರ್ತಾರಲ್ಲ, that is one of the risk factors ಅಂತ ಹೇಳ್ಬೋದು.
ಹ್ಞೂ ಹ್ಞೂ
ಬೋನ್ ಕ್ಯಾನ್ಸರ್ ಬರೋದಕ್ಕೆ, ಸೆಕೆಂಡರಿ ಕ್ಯಾನ್ಸರ್ ಬರೋದಕ್ಕೆ one of the risk factors ಅದು ಆಗುತ್ತೆ ಮೇಡಮ್.
ಇರಬಹುದು.
ಹಾಗೆ
ಈ ಬೋನ್ ಕ್ಯಾನ್ಸರ್ ಬಂದಾಗ ಏನಾದರೂ ಸಿಂಪ್ಟಮ್ಸ್ ನಮಗೆ ಕಂಡು ಬರುತ್ತಾ? ಮೂಳೆಗಳು ನೋವು ಇರ್ಬೋದು ಅಥವಾ ಬೇರೆ ಬೇರೆ ಏನಾದರೂ ಇರಬಹುದಾ?
definitely madam, the lot of symptoms.
ಹ್ಞೂ ಹ್ಞೂ
Okay, bone pain ಅಂತೂ ಡೆಫಿನೆಟ್ಲಿ ಇದ್ದೇ ಇರುತ್ತೆ.
ಹ್ಞೂ ಹ್ಞೂ
ಓಕೆ, ಅದ್ರ ಜೊತೆಯಲ್ಲಿ ಏನಾಗುತ್ತೆ, ಬೋನ್ ತುಂಬ ಬ್ರಿಟಲ್ ಆ್ಯಂಡ್ ವೀಕ್ ಆಗಿರುತ್ತೆ.
ಹ್ಞೂ ಹ್ಞೂ
ಸ್ಮಾಲ್ ಇಂಜರೀಸಲ್ಲೆಲ್ಲ ತುಂಬ ಫ್ರ್ಯಾಕ್ಚರ್ಸ್ ಆಗುತ್ತೆ.
ಹ್ಞೂ ಹ್ಞೂ
ಫ್ರ್ಯಾಕ್ಚರ್ಸಲ್ಲೂ ಹಲವಾರು ವಿಧ ಇದೆ.
ಹ್ಞೂ ಹ್ಞೂ
ಅದರಲ್ಲಿ ಒನ್ ಆಫ್ the ways ಅಂದರೆ ಮಲ್ಟಿಪಲ್ ಫ್ರ್ಯಾಕ್ಚರ್ಸ್ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ತುಂಬ ಕಡೆ ಬೋನ್ಸು ಬ್ರೇಕ್ ಆಗೋದು, ಆಮೇಲೆ ಬೋನ್ ಪುಡಿ ಪುಡಿ ಆಗಿಬಿಡೋದು.
ಹ್ಞೂ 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 ಹ್ಞೂ
ಇದೆಲ್ಲ ಯಾವಾಗ ಆಗುತ್ತೆ ಅಂದರೆ ಬೋನ್ದು ಸ್ಟ್ರೆಂತ್ ಏನಿದೆ, ಮಿನರಲ್ಸು ಇದೆಲ್ಲ ಡೆಸ್ಟ್ರಾಯ್ ಆಗಿರುತ್ತೆ.
ಕಡಿಮೆ ಆದಾಗ. ಹ್ಞೂ ಹ್ಞೂ
ಅದೆಲ್ಲ ಡೆಸ್ಟ್ರಾಯ್ ಆದಾಗ ಬೋನ್ಸ್ ವೀಕ್ ಆಗುತ್ತೆ.
ಹ್ಞೂ
ವೀಕ್ ಆಗಿ ಸ್ವಲ್ಪ ಎಲ್ಲೋ ಒಂದು ಚಿಕ್ಕದಾಗಿ ಎಡವಿದ್ರೂ ಅದೇನಾಗುತ್ತೆ, ಬಿದ್ದ ತಕ್ಷಣವೇ ಅದು ಇಂಜುರಿ ಆಗಿ ಫ್ರ್ಯಾಕ್ಚರ್ಸ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಇದೊಂದು ಸಿಮ್ಟಮ್ಸು. ಮತ್ತು ಬೋನ್ ಪೇಯ್ನ್ ಇರುತ್ತೆ ಯಾವಾಗಲೂ, ಯಾವ ರೀಜನಲ್ಲಿ ಅದು ಅಫೆಕ್ಟ್ ಆಗಿದೆಯಲ್ಲ ಅಲ್ಲಿ ತುಂಬ ನೋವಿರುತ್ತೆ, ಪರ್ಸಿಸ್ಟೆಂಟ್ ಪೇಯ್ನ್ ಇರುತ್ತೆ, ನಾನ್ ಸ್ಟಾಪ್ ಪೇಯ್ನ್ ಆಗ್ತಾನೇ ಇರುತ್ತೆ.
ಹ್ಮ್ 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 ನೋವಿರುತ್ತೆ. ಹ್ಮ್ ಹ್ಮ್ ಹ್ಮ್
ಆಮೇಲೆ ಆ ರೀಜನಲ್ಲಿ ಸ್ವಲ್ಪ ಸ್ವೆಲ್ಲಿಂಗ್ ಕಾಣಿಸೋದು, ಓಕೆ.
ಹ್ಮ್ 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 ಮೂಮೆಂಟ್ಸ್ ಇದ್ದಾಗ.
ಆಮೇಲೆ ಮೊಬಿಲಿಟಿ ಏನು ನಾವು ಕೈ ಕಾಲು ಮೂಮೆಂಟ್ಸ್ ಇದೆಯಲ್ಲ ಅದೆಲ್ಲ ರಿಸ್ಟ್ರಿಕ್ಟ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾಕಂದರೆ ನೋವಾದಾಗ ಏನು ಮಾಡ್ತೀವಿ ನಾವು, ಆ ಜಾಗನ ಜಾಸ್ತಿ ನಾವು ಮೂವ್ಮೆಂಟ್ ಮಾಡೋಕ್ಕೆ ಹೋಗೋದಿಲ್ಲ, ಪೇಯ್ನ್ ಜಾಸ್ತಿ ಆಗುತ್ತೆ ಅಂತ ಅಂದ್ಬಿಟ್ಟು ನಾವು ರಿಸ್ಟ್ರಿಕ್ಟ್ ಮಾಡ್ತೀವಿ.
ಹ್ಮ್ ಹ್ಮ್ ಹೌದು ಹೌದು. ಹ್ಮ್
ಆ ಮೂವ್ಮೆಂಟ್ ರಿಸ್ಟ್ರಿಕ್ಟ್ ಆಗ್ತಾ ಇದ್ದಂಗೆ ನಮ್ಮ ಮಸಲ್ಸ್ ಆಗ್ಬೋದು, ಟೆಂಡನ್ಸು, ಜಾಯಿಂಟ್ಸ್ ಎಲ್ಲ ಟೈಟು ಸ್ಟಿಫ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಮ್
ಸೊ ಅವಾಗ ಮೊಬಿಲಿಟಿ ಕಡಿಮೆ ಆಗೇ ಆಗುತ್ತೆ.
ಹ್ಮ್ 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 ಹ್ಮ್
ಸೊ ಈ ಥರದ್ದೆಲ್ಲ one of the risk factors ಈ ಥರ ಕಾಣಿಸ್ಕೊಂಡೇ ಕಾಣಿಸ್ಕೊಂಡು ಸಿಮ್ಟಮ್ಸ್ ಎಲ್ಲ ಕಾಣಿಸುತ್ತೆ madam.
ಕಣ್ ಕಣ್ ಹ್ಮ್ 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 ಈ ಬೋನ್ ಕ್ಯಾನ್ಸರ್ ಬಂದಾಗ ತೂಕ ನಷ್ಟ ಆಗುವಂತಹ ಸಾಧ್ಯತೆಗಳಿದೆಯಾ ಅಂತ?
Sometimes yes, definitely definitely weight losses ಹಂಗಂದರೆ unexpected ಅವೆಲ್ಲ ಅದು ಆಗುತ್ತೆ.
ಹ್ಮ್ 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 ಸುಸ್ತಾಗುವಂಥದ್ದು ಇರಬಹುದು.
ಫಟೀಕ್, ತುಂಬಾ ಸುಸ್ತಾಗುವಂಥದ್ದು. ಒಬ್ಬೊಬ್ಬರಿಗೆ ಒಂದೊಂದು ಸಿಮ್ಟಮ್ಸ್ ಜಾಸ್ತಿ ಇರುತ್ತೆ, ಒಬ್ಬೊಬ್ರಿಗೆ ಸಿಮ್ಟಮ್ಸ್ ಒಂದೊಂದು ಕಡಿಮೆ ಕಾಣಿಸ್ಕೊಳುತ್ತೆ, ಒಬ್ಬೊಬ್ರಿಗೆ ಜಾಸ್ತಿ ಇರುತ್ತೆ.
ಹ್ಮ್
ಬಟ್ ಎಸ್, ಡೆಫಿನೆಟ್ಲಿ ಇದು ಒನ್ ಆಫ್ the reasons ಅಂತ ಹೇಳ್ಬೋದು.
ಹ್ಮ್ ಹ್ಮ್
ಆಮೇಲೆ ಪದೇ ಪದೇ ಜ್ವರ ಬರುವಂಥದ್ದು, ಓಕೆ, ಇದೂ ಅಷ್ಟೇ ಪರ್ಸಿಸ್ಟೆಂಟಾಗಿ ಅದು ನಾನ್ ಸ್ಟಾಪ್ ಬರ್ತಾನೇ ಇರುತ್ತೆ, ಬರುತ್ತೆ ಹೋಗುತ್ತೆ, ಬರುತ್ತೆ ಹೋಗುತ್ತೆ, ಕಂಟಿನ್ಯೂಸ್ ಬೇಸಿಸಲ್ಲಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಇದೆಲ್ಲ ಯಾಕಾಗುತ್ತೆ ಅಂದರೆ ನಮ್ಮ ಇಮ್ಯೂನ್ ಸಿಸ್ಟಮು ಫೈಟ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇರುತ್ತೆ.
ಹ್ಮ್ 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 ಹೌದು,
ಇದನ್ನೆಲ್ಲ ವೀಕ್ ಇರೋದ್ರಿಂದ ಅದು ಕಂಪ್ಲೀಟಾಗಿ ಅದು ಫೈಟ್ ಮಾಡಿ ಅದನ್ನು ಹೊರಗಡೆ, ಅದು ದೇಹದಿಂದ ಹೊರಗೆ ಅದನ್ನು ತಳ್ಳೋದಕ್ಕೆ ಅದಕ್ಕೆ ಸಾಧ್ಯ ಆಗ್ತಾರಲ್ಲ.
ಸಾಧ್ಯ ಇಲ್ಲ. ಹೌದು.
ಹಾಗಾಗಿ ಆ ಫ ಆ ಒಂದು ಸಿಚುವೇಷನಲ್ಲಿ ಸಮ್ಟೈಮ್ಸು ಫೀವರು ಬ ಫೈಟ್ ಆದರೆ ಫೀವರ್ ಕಡಿಮೆ ಆಗುತ್ತೆ, ತಿರ್ಗಾ ಫೀವರಸ್ಸು ಬ್ಯಾಕ್ಟಿ ವೈರಸಸ್ ಎಲ್ಲ ಜಾಸ್ತಿ ಆಯಿತು ಅಂದರೆ ಇಮ್ಯೂನ್ ಸಿಸ್ಟಮ್ ವೀಕ್ ಆಯಿತು ಅಂದರೆ ಫೀವರ್ದು ಟೆಂಪ್ರೇಚರ್ ರೈಸ್ ಆಗುತ್ತೆ.
ಹ್ಮ್ ಹ್ಮ್
ಈ ಥರ ಇಮ್ಯೂನ್ ಸಿಸ್ಟಮ್ಮು ಪಾಪ ತುಂಬಾ ಅದು ಎಣಗಾಡುತ್ತೆ ಅಂತ ಹೇಳ್ಬೋದು.
ಹ್ಮ್
ಅದು ವೀಕ್ ಆಗಿರೋದು ಕಾರಣದಿಂದ ಈ ಥರದ್ದೆಲ್ಲ ಆಗೇ ಆಗುತ್ತೆ.
ಹ್ಮ್ ಹ್ಮ್
ವೆಯ್ಟ್ ಲಾಸ್ ಆಗೋದು, ಅವಾಗವಾಗ ಜ್ವರ ಬರ್ತಾ ಇರೋದು, ಇವೆಲ್ಲ ಕಾಮನ್ ಆಗಿ ಕಾಣಿಸ್ಕೊಳ್ಳುತ್ತೆ ಮೇಡಮ್.
ಹಾಂ ಹ್ಮ್ ಕಂಡು ಬರುತ್ತೆ. ಈ ಬೋನ್ ಕ್ಯಾನ್ಸರ್ ಬಂದಾಗ ಏನಾದರೂ ಆ ಪ್ಲೇಸಲ್ಲಿ, ಆ ಬೋನಲ್ಲಿ ಮೃದುತ್ವ ಅಥವಾ ಊತ ಕಂಡು ಬರುವಂಥದ್ದು ಈ ಥರ ಏನಾದರೂ ಸಿಂಪ್ಟಮ್ಸ್ ಇದೆಯಾ?
ಡೆಫಿನೆಟ್ಲಿ ಮೇಡಮ್, ಟೆಂಡರ್ನೆಸ್ ಇದ್ದೇ ಇರುತ್ತೆ.
ಹ್ಮ್ ಹ್ಮ್
ಓಕೆ, ಆಮೇಲೆ ಸ ಲಂಪು, ಸ್ವೆಲ್ಲಿಂಗು ಇದೆಲ್ಲ ಕಾಣಿಸ್ಕೊಳ್ಳುತ್ತೆ.
ಹ್ಮ್ ಹ್ಮ್
ಎಸ್ಪೆಷಲಿ ಇದೆಲ್ಲ ನೋಡಿ ಯಂಗರ್ಸ್ ಜನ ಏನು ಅಡಲ್ಟ್ಸ್ ಇದ್ದಾರಲ್ಲ ಅಂಥವ್ರಿಗೆ ಇದೆಲ್ಲ ಈಸಿಯಾಗಿ ಕಾಣಿಸ್ಕೊಳ್ಳುತ್ತೆ.
ಹ್ಮ್ ಹ್ಮ್ ಹ್ಮ್
ವಯಸ್ಸಾಗಿರೋರ್ಗೆ ಹೇಗಿದ್ರೂ ರೇರಾಗಿ ಅವ್ರಿಗೆ ಅದನ್ನ ರಿಯಲೈಸ್ ಮಾಡ್ತಾರೆ, ಅವ್ರಿಗೂ ಕಾಣಿಸ್ಕೊಳ್ಳುತ್ತೆ ಈ ಥರದ್ದೆಲ್ಲ, ಆದರೆ ರೇರಾಗಿ ರಿಯಲೈಸ್ ಮಾಡ್ತಾರೆ.
ನೋವಿದ್ದೇ ಇರುತ್ತೆ. ಹ್ಮ್ ಹ್ಮ್ ರೇರ್.
ಯಾಕಂದರೆ ವಯಸ್ಸಾಗಿದೆ, ಓಕೆ ನನಗೆಲ್ಲೋ ಟೈಟ್ನೆಸ್ ಇದೆ, ನನಗೆ ಮೂವ್ಮೆಂಟ್ ಅದೆಲ್ಲ ಕಾಮನ್ ಇರ್ಬೋದು, ಎಲ್ಲೋ ತಗುಲ್ಸ್ಕೊಂಡಿರ್ಬೋದು ನಾನು, ಅದಕ್ಕೆ ಊತ ಇದೆ, ಬೇಗ ನನಗೆ ವಯಸ್ಸಾಗಿರೋದ್ರಿಂದ ಅದು ಬೇಗ ಗುಣ ಆಗ್ತಾ ಇಲ್ಲ, ಈ ಥರದ್ದೆಲ್ಲ ಅವ್ರಿಗೆ ಒಂದು ಇದಿರುತ್ತಲ್ಲ, ಮೈಂಡ್ಸೆಟ್ ಇರುತ್ತಲ್ಲ, ಪಾಪ ಅವ್ರಿಗೆ ಅದ್ರ ಬಗ್ಗೆ ಗೊತ್ತೇ ಆಗಲ್ಲ ಎಲ್ಲಿವರೆಗೂ ಅದು ಎಕ್ಸ್ಟ್ರೀಮ್ ಲೆವೆಲಲ್ಲಿ ಹೋಗೋರ್ಗು, ಒಂದು ಒಂದು ಸ್ಟೇಜಸ್ಸು ದಾಟೋವರೆಗೂ ಅವ್ರಿಗೆ ಪಾಪ ಅವ್ರು ರಿಯಲೈಸ್ ಆಗೋದಿಲ್ಲ.
ಹೌದು ಹೌದು, ಕಾಮನ್ ಅಂತ ಅನ್ಕೊತಾರೆ. ಹ್ಮ್ ಹ್ಮ್ ಇದೆ. ಹ್ಮ್ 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 ಹೋಗುವಷ್ಟು. ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ಡೆಫಿನೆಟ್ಲಿ ನೀವು ಹೇಳ್ದಾಗೆ ಇದೆಲ್ಲ ಸಿಮ್ಟಮ್ಸ್ ಡೆಫಿನೆಟ್ಲಿ ಇರುತ್ತೆ.
ಇದ್ದೇ ಇರುತ್ತೆ.
ಹೌದು,
ತುಂಬ ಆಯಾಸ ಆಗುವಂಥದ್ದು ಇಂಥ ಸಿಂಪ್ಟಮ್ಸ್ ಏನಾದರೂ ಕಂಡು ಬರುತ್ತಾ ಅಂತ?
ಡೆಫಿನೆಟ್ಲಿ ಎಸ್.
ಹ್ಮ್ ಹ್ಮ್
ನಾನು ಹೇಳ್ದಾಗಲೇ ಹೇಳ್ದಾಗೆ ಎಲ್ರಿಗೂ ಸೇಮ್ ಸಿಮ್ಟಮ್ಸು ಜನ್ರೇಟ್ ಆಗೋದಿಲ್ಲ.
ಹ್ಮ್ ಹ್ಮ್
ಒಬ್ಬೊಬ್ಬರದ್ದು ವೀಕ್ ಇಮ್ಯೂನ್ ಸಿಸ್ಟಮ್ ತುಂಬಾ ಡಿಟೀರಿಯೇಟ್ ಆಗಿದ್ದರೆ ವೀಕ್ನೆಸ್ ಡೆಫಿನೆಟ್ಲಿ ಕಾಣಿಸುತ್ತೆ.
ಹ್ಮ್ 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 ಹ್ಮ್
ಯಾಕೆ ಅಂತಂದರೆ ನಮ್ಮ ಬಾಡಿಲಿರುವಂಥ ಮಿನರಲ್ಸು, ವೈಟಮಿನ್ಸ್ ಎಲ್ಲ ಫ್ಲಶ್ ಔಟ್ ಆಗುತ್ತೆ.
ಹ್ಮ್
ಈ ಕ್ಯಾನ್ಸರಸ್ ಸೆಲ್ಸ್ ಏನು ಮಾಡುತ್ತೆ ಅದನ್ನೆಲ್ಲ ಡಿಸ್ಟ್ರಾಯ್ ಮಾಡ್ತಾ ಹೋಗುತ್ತೆ.
ಹ್ಮ್ ಹ್ಮ್
ನಮ್ಮ ದೇಹಕ್ಕೆ ಯಾವುದೇ ಥರದ್ದು ಅದೆಲ್ಲ nutrient rich, micro nutrient rich ಥಿಂಗ್ಸ್ನ ಅದು ಸೇರೋಕ್ಕೆ ಬಿಡೋದಿಲ್ಲ, ಅಂದರೆ ಅಬ್ಸಾರ್ಬ್ ಆಗೋಕ್ಕೆ ಬಿಡೋಲ್ಲ.
ಹ್ಮ್ ಹ್ಮ್ ಹ್ಮ್
ಅದನ್ನೆಲ್ಲ ಏನು ಮಾಡುತ್ತೆ ಇದು ನಿಷ್ಕ್ರಿಯ ಮಾಡಿ ಮಾಡಿ ಅದನ್ನೆಲ್ಲ ಸಾಯಿಸ್ತಾ ಹೋದಾಗ, ತೆಗಿತಾ ಹೋದಾಗ ಆಟೋಮೆಟಿಕ್ಕಾಗಿ ಇಮ್ಯೂನ್ ಸಿಸ್ಟಮ್ಮು ವೀಕ್ ಆಗ್ತಾ ಹೋಗುತ್ತೆ.
ಹ್ಞೂ
ಬೋನ್ ಮಿನರಲ್ಸ್ ಎಲ್ಲ ಕಳ್ಕೊಂಡಾಗ ಬೋನ್ಸೂ ಅಷ್ಟೇ ತುಂಬ ವೀಕ್ ಆ್ಯಂಡ್ ಬ್ರಿಟಲ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹ್ಞೂ
ಇದೆಲ್ಲ ಡೆಫಿನೆಟ್ಲಿ ಮೇಡಮ್, ಇದೆಲ್ಲ ಒನ್ ಆಫ್ the reasons ಹಾಗೆ ಆಗುತ್ತೆ.
ಕಂಡು ಬರುತ್ತೆ. ಈ ಮೂಳೆ ಕ್ಯಾನ್ಸರ್ ಹೆಚ್ಚಾಗಿ ಯಾವ ಏಜಿನವ್ರಿಗೆ ಕಂಡು ಬರುತ್ತೆ ಅಂತ?
ನೋಡಿ, ಅದರಲ್ಲೂ ಡಿಫ್ರೆಂಟ್ ಡಿಫ್ರೆಂಟ್ ಯಂಗರ್ ಅಡಲ್ಟ್ಸ್ ಅಂತ ನಾವು ಮೋಸ್ಟ್ ಆಫ್ the times ಹೇಳ್ತೀವಿ, ಮತ್ತು ಮಕ್ಕಳು, ಓಕೆ, ಚಿಲ್ಡ್ರನ್ ಅಂತ, ಮತ್ತು ಓಲ್ಡ್ ಏಜಲ್ಲಿರೋರು.
ಹ್ಞೂ ಯಂಗ್ಸ್ಟರ್. ಹ್ಞೂ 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 ಹ್ಞೂ
ಓಕೆ, ಇಂಥವು ಮೋಸ್ಟ್ ಕಾಮನ್ನಾಗಿ ಕಾಣಿಸ್ಕೊಳ್ಳುವಂಥದ್ದು ಮಕ್ಕಳು ಮತ್ತು ಯಂಗರ್ ಅಡಲ್ಟ್ಸಲ್ಲಿ ಜಾಸ್ತಿ ಬೋನ್ ಕ್ಯಾನ್ಸರ್ಸು ಇದೆಲ್ಲ ಕಾಣಿಸ್ಕೊಳ್ಳುತ್ತೆ.
ಹ್ಞೂ
ಓಲ್ಡರ್ ಅಡಲ್ಟ್ಸಲ್ಲಿ ಅದೇ ನಾನು ಹೇಳ್ದಾಗೆ ತುಂಬ ರೇರಾಗಿ ಅವ್ರಿಗೆ ಅದು ಅವ್ರಿಗೆ ರಿಯಲೈಸ್ ಆಗುತ್ತೆ ಬಂದಿದೆ ಅಂತ ಅಂದ್ಬಿಟ್ಟು.
ಹ್ಞೂ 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 ಹ್ಞೂ
ಬಟ್ ಈ ಒಂದು ಕ್ಯಾಟಗರಿ ಮಕ್ಕಳು ಮತ್ತು ಯಂಗರ್ ಅಡಲ್ಟ್ಸು ಇವ್ರಿಗೆ ಡೆಫಿನೆಟ್ಲಿ ಕಂಡು ಬರುತ್ತೆ ಮೇಡಮ್.
ಹ್ಞೂ ಯಂಗ್ಸ್ಟರ್ಸ್ ಹ್ಞೂ ಕಂಡು ಬರುತ್ತೆ. ಯಾ ನೀವು ಹೇಳಿದ್ರಿ ಈಗ ಮಕ್ಕಳಿಗೆ ಮತ್ತು ತುಂಬ ಏ ಅರ್ಲಿ ಏಜ್ ಇದ್ದವರು ಕಂಡು ಬರುತ್ತೆ ಅಂತ.
ಹೌದು.
ಯಾಕೆ ಅಂತ, ಇವರಿಗೆ ಯಾಕೆ ಈ ಕ್ಯಾನ್ಸರ್ ಜಾಸ್ತಿ ಕಂಡು ಬರುತ್ತೆ ಅಂತ?
ಯಾಕೆ ಅಂತಂದರೆ ನೋಡಿ, ಫಸ್ಟ್ ಆಫ್ ಆಲು ನಾವು ಹುಟ್ಟಿದಾಗಿಂದ ಯಾವ ರೀತಿಯಾದ ನಾವು ಆಹಾರ ತೊಗೊಂಡಿರ್ತೀವಿ, ಆಮೇಲೆ ಯಾವ ಥರ ನಮ್ಮ ವಾತಾವರಣ ಇದೆ, ಅದೆಲ್ಲನೂ ಮ್ಯಾಟ್ರ್ ಮಾಡುತ್ತೆ.
ಹ್ಞೂ ತಗೊಂಡಿರ್ತೀವಿ. ಹ್ಞೂ ಹ್ಞೂ
ಈಗ ಯಾವ್ದಾದ್ರು ಒಂದು ಕಾಯಿಲೆ ಬರಬೇಕು ಅಂದರೆ ಇದೆಲ್ಲ one of the major reasons, ಅಂದರೆ ಅಡಿಪಾಯ ಅಂತ ಹೇಳ್ಬೋದು.
ಹೌದು. ಹ್ಞೂ ಹ್ಞೂ
ನಾವು ಹುಟ್ಟಿದಾಗಿಂದನೂ ಒಳ್ಳೆಯ ಆಹಾರ ತಿಂದಿಲ್ಲ, ಎಲ್ಲ ಜಂಕ್ ಫುಡ್ಗೆ ಅಡಿಕ್ಟ್ ಆಗಿದ್ದೀವಿ ಅಂತ ತಿಳ್ಕೊಳ್ಳೋಣ.
ಹ್ಞೂ ಹ್ಞೂ
ಅದರಲ್ಲೂ ಈಗ ಈ ಜನ್ರೇಷನ್ಸ್ ಒಂದು ಟೆನ್ ಫಿಫ್ಟೀನ್ ಇಯರ್ಸಲ್ಲಿ ನೋಡಿದ್ರೆ ಈ ಥರದ್ದೆಲ್ಲ ಕ್ಯಾನ್ಸರ್ಸು ತುಂಬಾ ಜಾಸ್ತಿ ಇದೆ.
ಹ್ಞೂ
ಒಂದು ಮೂವತ್ತು ಮೂವತ್ತೈದು ವರ್ಷದ ಹಿಂದೆ ಮಾತಾಗಿದ್ರೆ, ನಾವೆಲ್ಲ ಚಿಕ್ಕ ಹುಡುಗರು ಇರಬೇಕಾದ್ರೆ ಕ್ಯಾನ್ಸರ್ ಅಂತಂದರೆ ಯಾವುದೋ ಒಂದು ಪರ್ಟಿಕ್ಯುಲರ್ ಕ್ಯಾನ್ಸರ್ ಅಂತ ಇರ್ತಾಯಿತ್ತು, ಅದು ತುಂಬ ರೇರು.
ಹ್ಞೂ ಎಲ್ಲೋ ಒಂದು. ಹ್ಞೂ ಹ್ಞೂ ರೇರು
ಓ ಇವ್ರು ಕ್ಯಾನ್ಸರ್ ಬಂದಿದೆ ಅಂದರೆ ಓ ಇವ್ರು ಯಾವುದೋ ಒಂದು ದೊಡ್ಡ ಮಹಾಮಾರಿ ಬಂದಿದೆ ಅಂತ ಅವರೊಬ್ಬರಿಗೆ ಅದೊಂದು ದೊಡ್ಡ ವಿಷಯ ಆಗ್ತಾಯಿತ್ತು.
ಬಂದಿದೆ ಅನ್ನೋ ಹಾಗೆ. ಹೌದು ಹೌದು, ವಿಷಯ. ಹ್ಞೂ
ಬಟ್ ಇವತ್ತಿನ ಕಾಲಘಟ್ಟಕ್ಕೆ ನೀವು ನೋಡಿ, ಕ್ಯಾನ್ಸರ್ ಅಂದರೆ ಕಾಮನಾಗಿ ತೊಗೊಂಬಿಟ್ಟಿದ್ದಾರೆ.
ಹ್ಞೂ ಹ್ಞೂ
ಹೆಂಗೆ ಅಂತಾರೆ, ಎಲ್ರಿಗೂ ಬರುತ್ತೆ ಬಿಡು ಅಂತ ಅನ್ನೋ ಥರ. That is so sad. ಹೇಳಬೇಕು ಅಂದರೆ ಈ ಥರದ್ದೆಲ್ಲ ಬಂದಿದೆ ಅಂತ ಒಂದು ನಾರ್ಮಲ್ಲಾಗಿ ಒಂದು ಮೈಂಡ್ಸೆಟ್ ಆಗಿದೆ ಅಂತಂದರೆ ನೀವು ಯೋಚನೆ ಮಾಡ್ಬೋದು ಇನ್ನು ಯಾವ ಲೆಕ್ಕಕ್ಕೆ ಇವ್ರದ್ದು ಥಾಟ್ ಪ್ರೊಸೆಸ್ಸು ಕೆಳಮಟ್ಟಕ್ಕೆ ಹೋಗಿದೆ ಅಂತ ಅಂದ್ಬಿಟ್ಟು.
ಹ್ಞೂ ಹ್ಞೂ
ಆರೋಗ್ಯನ ಚೆನ್ನಾಗಿ ಇಟ್ಕೊಳ್ಬೇಕು ಅನ್ನೋದನ್ನ ಯಾರೂ ಕನ್ಸಿಡರ್ ಮಾಡ್ತಾಯಿಲ್ಲ.
ಹ್ಞೂ
ರೋಗ ಬ ಇಡು ಎಲ್ಲರಿಗೂ ಬರುತ್ತೆ, ಎಷ್ಟೊಂದು ಜನಕ್ಕೆ ಈಗಾಗಲೇ ಬಂದಿದೆ, ಸೊ ಇದು ಕಾಮನ್ ಬಿಡು ಈ ಕಾಲಕ್ಕೆ.
ಹ್ಞೂ ಕಾಮನ್ ಬಿಡು. ಹ್ಞೂ
ಈ ರೀತಿ ಒಂದು ತಾತ್ಸಾರವಾಗಿ ಮಾತಾಡುವಂಥ ಒಂದು ಪ್ರವೃತ್ತಿ ಈ ಕಾಲಕ್ಕೆ ಬಂದ್ಬಿಟ್ಟಿದೆ. ಅದು ನಾವೇನು ಮಾಡೋದಕ್ಕಾಗೋದಿಲ್ಲ.
ಹ್ಞೂ ಹ್ಞೂ
ಈಗ ಯಂಗ್ ಮಕ್ಕಳಿಗೆ ಯಾಕೆ ಬರುತ್ತೆ ಅಂದರೆ ನಾನು ಹೇಳ್ದಾಗೆ ನೋಡಿ, ಅವ್ರದ್ದು ಫಸ್ಟ್ ಆಫ್ ಆಲು ಬೆಳೀತಾ ಅವ್ರದ್ದು ಇಮ್ಯೂನ್ ಸಿಸ್ಟಮ್ ಅಷ್ಟು ಸ್ಟ್ರಾಂಗ್ ಇರಲ್ಲ, ಅಡಲ್ಟ್ಸ್ ಥರ ಅದು ಸ್ಟ್ರಾಂಗ್ ಆಗಿರಲ್ಲ, ಫುಲ್ಲಾಗೆ ಅದು ಬೆಳವಣಿಗೆ ಆಗಿರಲ್ಲ ಇಮ್ಯೂನ್ ಸಿಸ್ಟಮ್ಮು.
ಹ್ಞೂ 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 ಬೆಳವಣಿಗೆ ಆಗಿರಲ್ಲ. ಹ್ಞೂ
ಬೋನ್ಸ್ ಕೂಡ ಬೆಳವಣಿಗೆ ಆಗಿರಲ್ಲ ಸ್ಟ್ರಾಂಗಾಗೆ, ಇನ್ನೂ ಇನ್ನೂ ಸಾಫ್ಟಾಗಿರುತ್ತೆ, ಸಾಫ್ಟ್ ಬೋನ್ಸ್ ಅಂತ ಹೇಳ್ತಾರೆ.
ಹೌದು. ಹ್ಞೂ ಹ್ಞೂ ಹ್ಞೂ
ಅದರಲ್ಲೂ ಫೆನಿಗ್ರಿಕ್ ಬೋನ್ಸು ಫ್ರ್ಯಾಕ್ಚರು ಈ ಥರದ್ದೆಲ್ಲ ಒಂದು ಇದು ಹೇಳ್ತಾರೆ. ಫ್ರ್ಯಾಕ್ಚರಲ್ಲಿ ಕ್ಯಾಟಗರೀಸಲ್ಲಿ ಒಂದು ಹೇಳ್ತಾರೆ. ಏನು ಅಂತಂದರೆ ಒಳ್ಳೆ ಅವ್ರು ರಬ್ಬರ್ ಥರ ಇರ್ತದೆ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ.
ಹ್ಞೂ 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 ಹ್ಞೂ
ಈಗ ಪುಟಾಣಿ ಮಕ್ಕಳು ನೋಡಿ, ಒಂದು ಎರಡು ವರ್ಷ, ಮೂರು ವರ್ಷ, ನಾಲ್ಕು ವರ್ಷ, ಐದು ವರ್ಷ ಇರೋರು ಬಿದ್ದರೂ ಎಷ್ಟೇ ಜೋರಾಗಿ ಬಿದ್ದರೂ ಅವ್ರಿಗೆ ಬೋನ್ ಕ್ರ್ಯಾಕ್ ಆಗಲ್ಲ, ದೊಡ್ಡವ್ರ ಥರ ಅವ್ರಿಗೆ ಬ್ರೇಕ್ ಆಗಲ್ಲ, ಯಾಕಂದರೆ ಹಾರ್ಡಾಗಿರಲ್ಲ.
ಹ್ಞೂ ಕ್ರ್ಯಾಕ್ ಆಗಲ್ಲ, ಪಟಕ್ ಅಂತ. ಹೌದು ಹೌದು. ಹ್ಞೂ
ಅದಿನ್ನೂ ಒಳ್ಳೆ ಈಗ ಸಾಫ್ಟ್ದು ಒಂದು ಒಂದು ಕಡ್ಡಿ ಅಂತ ಹೇಳ್ಬೋದು.
ಹ್ಮ್.
ಇನ್ನೂ ಅದು ಒಣಗದೇ ಇರೋವಂಥ ಕಡ್ಡಿ, ಒಣಗಿದ್ರೆ ಕಡ್ಡಿ ಬ್ರೇಕ್ ಆಗುತ್ತೆ, ಮುರಿಯುತ್ತೆ.
ಹ್ಮ್. ಹ್ಮ್.
ಅದೇ ಸಾಫ್ಟಾಗೆ ಅದರಲ್ಲಿ ನರಿಷ್ಮೆಂಟು, ನೀರಿನ ಅಂಶ ಇದೆಲ್ಲ ತುಂಬ ಚೆನ್ನಾಗಿದ್ದಾಗ ನೀವು ಒಡೆಯೋಕ್ಕೆ ಟ್ರೈ ಮಾಡಿದ್ರೆ ಅದು ಬೆಂಡಾಗುತ್ತೆ.
ಹ್ಮ್.
ಸೊ ಅದೇ ಥರನೇ ಮಕ್ಕಳದು ಅಷ್ಟೇ, ಫುಲ್ಲಾಗೆ ಗ್ರೋ ಆಗಿರಲ್ಲ, ಬಿದ್ರೂ ಅದು ಈಸಿಯಾಗಿ ಒಡೆದೋಗಲ್ಲ.
ಹ್ಮ್.
ಒಳ್ಳೆ ರಬ್ಬರ್ ಬ್ಯಾಂಡ್ ಥರ ಅದು ಬೆಂಡಾಗಿ ತಿರ್ಗಿ ಸರಿ ಹೋಗುತ್ತೆ, ಏಟ್ ಆಗಿರುತ್ತೆ ಆದರೆ ಬ್ರೇಕ್ ಆಗೋದಿಲ್ಲ.
ಹ್ಮ್. ಹ್ಮ್. ಹ್ಮ್.
ಸೊ ಅದೇ ರೀತಿಯಲ್ಲಿ ಚಿಕ್ಕ ಮಕ್ಕಳಿಗೆ, ಯಂಗ್ಸ್ಟರ್ಸ್ಗೆ ಯಾಕೆ ಬರುತ್ತೆ ಅಂತಂದರೆ ಅವ್ರ ಇಮ್ಯೂನ್ ಸಿಸ್ಟಮ್ ಸ್ಟ್ರಾಂಗ್ ಇರೋದಿಲ್ಲ.
ಹ್ಮ್. ಹ್ಮ್.
ಪ್ಲಸ್ ಈ ಥರ ಒಂದು ಎನ್ವಿರಾನ್ಮೆಂಟು ಹಜಾರ್ಡ್ಸ್ ನಾನು ಮಾತಾಡೋದ್ನಲ್ಲ, ಆಹಾರ ಪದ್ಧತಿ ಇರ್ಬೋದು, ಯಾವುದೇ ಥರದ್ದು ಫಿಸಿಕಲ್ ಆ್ಯಕ್ಟಿವಿಟಿ ಇಲ್ಲದೇ ಇರೋದು, ಮನೇಲೇ ಕೂತಿರೋದು ಅಥವಾ ಮನೇಲೇ ಕೂತ್ಕೊಂಡು ಮೊಬೈಲು ಟೆಲಿವಿಷನ್ ನೋಡ್ಕೊಂಡು ಕೂತಿರೋದು, ಈ ಥರದ್ದೆಲ್ಲ ಕಾರಣಗಳಿದ್ದಾಗ It becomes very obvious ಈ ಥರ ಎಲ್ಲ ಒಂದು ಮಾರಣಾಂತಿಕ ರೋಗ ಬರೋದಕ್ಕೆ ಇದೆಲ್ಲ ಒಂದು ರೀಸನ್ ಆಗುತ್ತೆ ಯಂಗ್ಸ್ಟರ್ಸ್ಗೆ ಎಸ್ಪೆಷಲಿ ಹೇಳಬೇಕು ಅಂದರೆ.
ಹ್ಮ್. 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 ಪದ್ಧತಿ ಇರ್ಬೋದು. ಹ್ಮ್. ಇಲ್ಲದೆ ಇರೋದು. ಹ್ಮ್. ಮೊಬೈಲ್ ನೋಡ್ತಾ ಇರೋಂಥದ್ದು ಇರ್ಬೋದು. ಹ್ಮ್. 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 ಹ್ಮ್.
ಸೊ ಹಾಗಾಗಿ ಯಂಗರ್ ಅಡಲ್ಟ್ಸ್ ಅಂತಂದರೆ ಅವರು ಅಷ್ಟೇ ಈ ಜಂಕ್ ಫುಡ್ ತಿನ್ನೋದು ಇದೆಲ್ಲ ಇವಾಗ ಒಂದು ಫ್ಯಾಷನ್ ಆಗಿದೆ.
ಹ್ಮ್. ಹ್ಮ್. ಫ್ಯಾಷನ್ ಆಗಿದೆ, ಹೌದು.
ಬರ್ಗರ್ಸ್ ತಿಂತಾರೆ, ಆಮೇಲೆ ಫ್ರೈಡ್ ಚಿಕನ್ಸು, ಆಮೇಲೆ ಪಿಜ್ಜಾ.
ಹ್ಮ್. ಪಿಜ್ಜಾ.
ನೋಡಿ ಇದೆಲ್ಲ ಒಳ್ಳೆ ರೀತಿಯಲ್ಲಿ ನೀವು ಮನೇಲೇ ಮಾಡ್ಕೊಂಡು ತಿನ್ನಿ.
ಹ್ಮ್. ಹ್ಮ್.
ಓಕೆ, ನಿಮಗೆ ಗೊತ್ತಿರುತ್ತೆ, ನಿಮ್ಮ ತಾಯಿಗೆ ಗೊತ್ತಿರುತ್ತೆ ಏನು ಯೂಸ್ ಮಾಡಬೇಕು, ಯಾವ ಥರ ಪದಾರ್ಥ ಯೂಸ್ ಮಾಡಿದ್ರೆ ದೇಹಕ್ಕೆ ಒಳ್ಳೆಯದು ಕೆಟ್ಟದ್ದು ಅಂತ ಅವ್ರಿಗೆ ಗೊತ್ತಿರುತ್ತೆ.
ಹ್ಮ್. ಹ್ಮ್. ಹ್ಮ್.
ಯಾಕಂದರೆ ನೋಡಿ, ಎಕ್ಸ್ ಎಕ್ಸೆಸಿವ್ ಆಗಿ ನೀವು ಸೋಡಾ ಯೂಸ್ ಮಾಡಿದ್ರೆ ಗ್ಯಾಸ್ ಆಗುತ್ತೆ.
ಹ್ಮ್. ಹ್ಮ್. ಹ್ಮ್.
ನೀವು ಹೊರಗಡೆ ನಾಲ್ಕು ದಿವಸ ನೀವು ಕಂಟಿನ್ಯೂಸ್ ಆಗಿ ಊಟ ಮಾಡಿದ್ರೆ ಗ್ಯಾಸ್ ಆಗಿಬಿಡುತ್ತೆ, ಹೊಟ್ಟೆ ನಿಮ್ಗೆ ಕೆಟ್ಟೋಗುತ್ತೆ, ಅಲ್ಸರ್ಸ್ ಏನಾದ್ರು ಆಗುತ್ತೆ ಅಥವಾ ಏನೋ ಹುಣ್ಣಾಗುತ್ತೆ ಅಲ್ಲಿ, ಕರೆಕ್ಟ್ ಅಲ್ವಾ?
ಹ್ಮ್. ಹೌದು. ಹ್ಮ್. ಹ್ಮ್.
ಅದೇ ನೀವು ಮನೇಲೇ ಸೇಮ್ ಪದಾರ್ಥ ಮಾಡ್ಕೊತೀನಿ, ನೀವು ಮಸಾಲೆ ದೋಸೆ ಮನೇಲೇ ಮಾಡ್ಕೊತೀನಿ, ಎಲ್ಲ ಮನೇಲೇ ಮಾಡ್ಕೊತಿದ್ದಾಗ ನಿಮ್ಮ ತಂದೆ ತಾಯಿಗೆ ಗೊತ್ತಿರುತ್ತೆ ಏನು ಪದಾರ್ಥ ಯೂಸ್ ಮಾಡ್ತಾಯಿದ್ದೀವಿ, ಅದು ಎಷ್ಟು ಒಳ್ಳೆಯದು, ಯಾವಾಗ ಅದನ್ನು ಯೂಸ್ ಮಾಡ್ಬಾರ್ದು ಅಂತ ಅವ್ರಿಗೆ ಗೊತ್ತಿರುತ್ತೆ.
ಹ್ಮ್. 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 ಹ್ಮ್.
ಅದೇ ನೀವು ಹೊರಗಡೆ ತಿಂದಾಗ ಏನಾಗುತ್ತೆ, ಅವರು ಪದೇ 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 ರಿಪೀಟೆಡಾಗಿ ಯೂಸ್ ಆಗಿ ಏನಾಗಿರುತ್ತೆ, ಅದು ಟಾಕ್ಸಿನ್ ಆಗಿರುತ್ತೆ.
ಹ್ಮ್. ಹ್ಮ್.
ಫಸ್ಟೇ ಅದು ಸೀಡ್ ಆಯಿಲ್ಸ್ is rancid, ಅದು ಟಾಕ್ಸಿಕ್ ಅಂತಲೇ ಅರ್ಥ.
ಹೌದು. ಹ್ಮ್.
ಸೀಡ್ ಆಯಿಲ್ಸ್ನ ಯೂಸೇ ಮಾಡಬಾರ್ದು ಅಂತ ನಾನು ಎಲ್ರಿಗೂ ನಾನು ಯಾವಾಗೂ ನಾನು ಅವ್ರಿಗೆ ರಿಕ್ವೆಸ್ಟ್ ಮಾಡ್ತೀನಿ ಎಲ್ಲರಿಗೂ, ಅದನ್ನ ತೆಗೆದು ಬಿಸಾಕಿ ಅಂತ.
ಹ್ಮ್.
ಅದ್ರ ಬದಲು ನಟ್ ಆಯಿಲ್ಸ್ ಯೂಸ್ ಮಾಡಿ ಅಂತ.
ಹ್ಮ್.
ಆದರೆ ಯಾವುದನ್ನೇ ಆದರೂ ನೀವು ರಿಪೀಟೆಡಾಗಿ ಯೂಸ್ ಮಾಡಿದಾಗ ಏನಾಗುತ್ತೆ, ಅದ್ರದ್ದು nutrient first of all use ಆಗಿ ಒಟ್ಟು ಸತ್ತು ಹೋಗ್ಬಿಟ್ಟಿರುತ್ತೆ, ಸತ್ವ ಎಲ್ಲ ಕಳ್ಕೊಂಡಿರುತ್ತೆ.
ಹ್ಮ್.
ಪದೇ ಪದೇ ಅದು ರೀಹೀಟ್ ಮಾಡಿದಾಗ ಏನಾಗುತ್ತೆ, ಅದು ಟಾಕ್ಸಿನ್ಸ್ಗೆ ಅದು ಕನ್ವರ್ಟ್ ಆಗಿರುತ್ತೆ. ಈ ಕ್ಯಾನ್ಸರ್ ಕಾಸ್ ಆಗುವಂಥ ಟಾಕ್ಸಿನ್, ಕಾರ್ಸಿನೋಜಿನ್ಸ್ ಅಂತ ಏನು ಹೇಳ್ತಾರೆ, ಅದಕ್ಕೆ ಕನ್ವರ್ಟ್ ಆಗಿರುತ್ತೆ.
ಹ್ಮ್. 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 ಹ್ಮ್.
ಈ ಯಂಗ್ಸ್ಟರ್ಸ್ ಏನು ಮಾಡ್ತಾರೆ, ಎಲ್ಲರೂ ಅಷ್ಟೇ. ಈಗ ನಾವೆಲ್ಲ ನಾವು ಕಾಲೇಜಲ್ಲಿ ಸ್ಕೂಲಲ್ಲೆಲ್ಲ ಇದ್ದಾಗ ಟಿಫನ್ ಬಾಕ್ಸಸ್ ತೊಗೊಂಡು ಹೋಗ್ತಾಯಿದ್ವಿ, ಕ್ಯಾರಿಯರ್ಸ್ ತೊಗೊಂಡು ಹೋಗ್ತಾಯಿದ್ವಿ.
ಹ್ಮ್. ಹ್ಮ್. ತಗೊಂಡೋಗ್ತಾರೆ.
ಮನೆಯಿಂದನೇ ಊಟ ಎಲ್ಲ ತೊಗೊಂಡೋಗಿ ಎಲ್ಲ ನಮ್ಮ ಲಂಚ್ ಟೈಮಲ್ಲಿರ್ಬೋದು, ಬ್ರೇಕ್ ಟೈಮಲ್ಲೆಲ್ಲ ಇದನ್ನೇ ನಾವು ತೊಗೊಳ್ತಾ ಇದ್ವಿ.
ಹೌದು. ಹ್ಮ್.
ಯಾವುದೇ ಕಾರಣಕ್ಕೂ ಎಲ್ಲೋ ಒಂದು ಅಂಗಡಿಯಲ್ಲಿ ಹೋಗಿ ತೊಗೊಳ್ಳೋದು ಅಥವಾ ಹೋಟೆಲಿಂದ ತೊಗೊಂಬರೋದು ಇದೆಲ್ಲ ಏನೂ ಮಾಡ್ತಾಯಿರಲ್ಲ.
ಹ್ಮ್. ಹ್ಮ್.
ಈಗೇನಾಗಿದೆ ಅಂತಂದರೆ ಪರಿಸ್ಥಿತಿ, ನ್ಯೂಕ್ಲಿಯರ್ ಫ್ಯಾಮಿಲಿ ಇರೋದ್ರಿಂದ ಪಾಪ ತಂದೆ ತಾಯಿ ಇಬ್ಬರು ಕೆಲಸ ಮಾಡ್ತಾರೆ.
ಹ್ಮ್. ಕೆಲಸ ಮಾಡ್ತಿರ್ತಾರೆ.
ಸೊ ಹಾಗಾಗಿ ಅವ್ರಿಗೆ ಟೈಮ್ ಸಿಕ್ಕೋದಿಲ್ಲ ಪಾಪ ಮಕ್ಕಳಿಗೆ ಏನಾದ್ರು ಪ್ರಿಪೇರ್ ಮಾಡ್ಕೊಡೋದಕ್ಕೆ. ಏನು ಮಾಡ್ತಾರೆ, ಕೈಗೆ ಕಾಸು ಕೊಟ್ಬಿಟ್ಟು ನಿನ್ಗೇನು ಬೇಕು ಹೊರಗಡೆ ತಿನ್ಕೊಳ್ಳಪ್ಪ, ನಮಗೆ ಈಗ ಅಟ್ ಪ್ರೆಸೆಂಟ್ ಟೈಮ್ ಇಲ್ಲ ಅದನ್ನು ನೀವು ಮಾಡ್ಕೊಡೋದಕ್ಕೆ ಅಂತ ಹೇಳಿ ಕಳಿಸ್ಬಿಡ್ತಾರೆ.
ಹ್ಮ್. ಹ್ಮ್. ಹ್ಮ್.
ಪಾಪ ಪಾಪ ಅವ್ರದ್ದು ಏನು ತಪ್ಪಿಲ್ಲ ಬಿಡಿ.
ಹ್ಮ್.
ಮಕ್ಕಳಿಗೆ ಅಂತಲೇ ಎಲ್ಲ ಅವರು ಮಾಡ್ತಾ ಇರ್ತಾರೆ.
ಮಾಡ್ತಾ ಇರ್ತಾರೆ.
ಆದರೆ ಇಂಡೈರೆಕ್ಟಾಗಿ ಏನು ಮಾಡ್ತಾ ಇದ್ದಾರೆ, ಮಕ್ಕಳ ಹೆಲ್ತ್ ಬಗ್ಗೆ ಗಮನ ಕೊಡ್ದಿರಾ ಅವರು ಕಾಸು ಕೊಟ್ಟು ಕಳಿಸ್ತಾರೆ.
ಗಮನ ಕೊಡದೆ.
ಮಕ್ಳು ಏನು ಮಾಡ್ತಾರೆ, ಸಿಕ್ಕಿದೆ ಚಾನ್ಸ್ ಅಂತ ಅಂದ್ಬಿಟ್ಟು ಅವ್ರಿಗೆ ಏನು ಖುಷಿ ಅನಿಸುತ್ತೋ ಅದನ್ನು ತೊಗೊಳ್ತಾರೆ.
ಸಿಕ್ಕಿತ್ತು ಅಂತಾರೆ. ಹ್ಞೂ. ಅದನ್ನು ತಿಂತಾರೆ.
ಅದು ಎಷ್ಟು ದುಷ್ಪರಿಣಾಮ ಬೀಳುತ್ತೆ ಅಂತ ಅವ್ರು ನೋಡೋದಿಲ್ಲ.
ಗೊತ್ತಿರಲ್ಲ.
ಪ್ಲಸ್ ಇನ್ನೊಂದು ಏನಂದರೆ ಫಿಸಿಕಲ್ ಆ್ಯಕ್ಟಿವಿಟಿ ಇಲ್ಲ.
ಹ್ಞೂ.
ಪರ್ಟಿಕ್ಯುಲರಾಗಿ ಪಿ ಟಿ ಟೈಮ್ ಅಂತ ಇರ್ತಾಯಿತ್ತು ನಾವೆಲ್ಲ ಚಿಕ್ಕ ಚಿಕ್ಕವ್ರು ಇರಬೇಕಾದ್ರೆ.
ಹ್ಞೂ, ಹೌದು.
ಓಕೆ, ಇವಾಗ ಆ ಥರದ್ದೆಲ್ಲ ನಾನು ಎಲ್ಲೂ ನಾನು ಕೇಳಿ ವಾರದಲ್ಲಿ ಒಂದು ದಿವಸ ಇರುತ್ತೆ.
ಅದಿಲ್ಲ, ಹೌದು, ಇಲ್ಲ. ಒಂದು ದಿವಸ.
ನಮಗಾದರೆ ಅಟ್ಲೀಸ್ಟ್ ವಾರದಲ್ಲಿ ಮೂರರಿಂದ ನಾಲ್ಕು ದಿನ ಇರ್ತಾಯಿತ್ತು.
ಹೌದು.
ಒಂದು ಅವರು ಅದಕ್ಕೆ ಅಂತಲೇ ಬಿಟ್ಬಿಡೋರು.
ಬಿಟ್ಬಿಡೋರು.
ಇಲ್ವಾ ಯಾವುದಾದ್ರೂ ಒಂದು ಟೀಚರ್ ಲೆಕ್ಚರರ್ ಯಾರೋ ಬಂದಿಲ್ಲ ಅಂತ ತಿಳ್ಕೊಳ್ಳೋಣ ಅವತ್ತು, ಅದನ್ನು ಪಿ ಟಿ ಟೈಮಾಗಿ ಯೂಸ್ ಮಾಡ್ಕೊಳ್ಳೋರು.
ಹ್ಞೂ. ಅದನ್ನು ಬಿಟ್ಬಿಡೋರು ಬಿಟ್ಟೋರು.
ಆದರೆ ಇವಾಗ ಹಂಗೆ ಮಾಡಲ್ಲ ನೋಡಿ.
ಹೌದು ಹೌದು. ಹಂಗಿಲ್ಲ. ಹ್ಞೂ.
ಆ ಟೈಮ್ ಏನು ಮಾಡ್ತಾರೆ, ಬೇರೆ ಯಾವುದೋ ಒಂದು ಕೆಲಸಕ್ಕೆ ಎಲ್ಲ ಮೊಬೈಲ್ ಇಟ್ಕೊಂಡು ಕೂತಿರ್ತಾರೆ, ಸುಮ್ಮನೆ ಹಂಗೆ ಹರಟೆ ಹೊಡ್ಕೊಂಡು ಕೂತಿರ್ತಾರೆ, ಯಾವುದೇ ಥರದ ಫಿಸಿಕಲ್ ಆ್ಯಕ್ಟಿವಿಟಿ ಮಾಡೋದಿಲ್ಲ.
ಬೇರೆ ಕ್ಲಾಸು. ಹ್ಞೂ. ಹ್ಞೂ. ಇರಲ್ಲ. ಹ್ಞೂ ಹ್ಞೂ.
ನಾವೆಲ್ಲ ಏನು ಮಾಡ್ತಾಯಿದ್ವಿ ಚಿಕ್ಕ ಮಕ್ಳು ಇರಬೇಕಾದ್ರೆ, ಟೈಮ್ ಸಿಕ್ಕಿದ್ರೆ ಸಾಕು ಆಟ ಆಡೋಕ್ಕೆ ಅಂತ ಓಡೋಗ್ತಾ ಇದ್ವಿ.
ಹ್ಞೂ, ಒಂದು ಹೋಗ್ತೀವಿ.
ಇಲ್ಲ ಅದು ಚೂರು ಚೆಂಡು ಅಂತ ಹೇಳ್ತಾರೆ, ಅದನ್ನು ಆಡ್ತಾ ಇದ್ವಿ, ಇಲ್ಲ ಫುಟ್ಬಾಲ್ ಆಡ್ತಾಯಿದ್ವಿ, ಏನೋ ಒಂದು ಆ್ಯಕ್ಟಿವಿಟಿ.
ಹ್ಞೂ. ಅದೇ ಇತ್ತು.
ಅದು ನೋಡಿ ದೇಹಕ್ಕೆ ಎಷ್ಟು ಇಂಪಾರ್ಟೆಂಟ್ ಫಿಸಿಕಲ್ ಆ್ಯಕ್ಟಿವಿಟಿ.
ಹ್ಞೂ.
ಈ ಕಾಲದ ಮಕ್ಕಳು ಯಂಗ್ಸ್ಟರ್ಸ್ ಯಾರೂ ಅದನ್ನು ಮಾಡೋದೇ ಇಲ್ಲ. ಸೊ ಹಾಗಾಗಿ ಇವ್ರಿಗೆ ಈ ಥರ ಕ್ಯಾನ್ಸರ್ ಬರೋದಕ್ಕೆ these are all factors ಅಂತ ಹೇಳ್ಬೋದು.
ಇಲ್ಲ, ಹೌದು. ಹ್ಞೂ ಹ್ಞೂ ಹ್ಞೂ.
ಇವ್ರದ್ದು ಒಂದು ಫಿಸಿಕಲ್ ಆ್ಯಕ್ಟಿವಿಟಿ ಇಲ್ಲದೆ ಇರೋದು, ಒಂದು ಒಳ್ಳೆಯ ಆಹಾರ ತಿನ್ನದೇ ಇರೋದು, definitely these are all the major factors for the youngsters ಈ ಥರ ಒಂದು ಕಾಯಿಲೆ ಬರೋದಕ್ಕೆ ಅಂತ ಹೇಳ್ಬೋದು ಮೇಡಮ್.
ಹ್ಞೂ. ಹ್ಞೂ ಹ್ಞೂ ಹ್ಞೂ. ನಾವು ಹಿಂದಿನ ಕಾಲದಲ್ಲಿ ನೋಡ್ತಾ ಇದ್ವಿ, ಅಂದರೆ ಈಗ ಏಜ್ ಆಗಿರುವಂಥವ್ರು ಒಂದು ಎಪ್ಪತ್ತು ಎಂಬತ್ತಾಗಿರುವಂಥವ್ರು ಅವ್ರಿಗೊಂದು ಅರವತ್ತರ ನಂತರ ಈ ಬಿ ಪಿ, ಶುಗರು ಇಂಥ ಸಮಸ್ಯೆಗಳು ಬಂದಿದೆ.
ಹ್ಞೂ
ಈಗ ನಮ್ಮ ಏಜಿಗೆ ಇತ್ತೀಚೆಗೆ ನೋಡಿದಾಗ ಒಂದು ಮೂವತ್ತು ನಲವತ್ತರ ತನಕ ಈಗ ಬರ್ತಾ ಇರುವಂಥದ್ದು.
ಡೆಫಿನೆಟ್ಲಿ ಮೇಡಮ್, ಇವಾಗಲೂ ಇಪ್ಪತ್ತು ವರ್ಷಕ್ಕೆಲ್ಲ ಬಂದಿದೆ.
ಇನ್ನೂ ನಾವು ಮುಂದೆ ನೋಡಿದ್ರೆ ಮೋಸ್ಟ್ಲಿ ಒಂದು ಹದಿನೈದು ಇಪ್ಪತ್ತು ವರ್ಷ.
ಹೌದು ಹೌದು, ಇವಾಗಲೇ ನೋಡ್ಬೋದು ಆ ಥರದ್ದೆಲ್ಲ ಸಿಮ್ಟಮ್ಸ್ನ ನೀವು ಇವಾಗಲೇ ನೋಡ್ಬೋದು.
ಹ್ಞೂ ಹ್ಞೂ ಹ್ಞೂ. ಹ್ಞೂ ಹ್ಞೂ.
ನೀವು ಇನ್ನೊಂದು ಹತ್ತು ಇಪ್ಪತ್ತು ವರ್ಷ ಹೋಗೋದೇ ಬೇಡ ಮೇಡಮ್.
ಹ್ಞೂ ಹ್ಞೂ. ಹೌದು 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 ಹೌದು.
ಯಾಕೆ ಅಂತಂದರೆ ಈಗ ಪರಿಸ್ಥಿತಿ ಎಷ್ಟು ಹದಗೆಟ್ಟಿದೆ ಅಂತಂದರೆ ಮನೆಯ ಊಟ ಯಾರೂ ಇವಾಗ ತಿನ್ನೋದೇ ಇಲ್ಲ ಅನಿಸುತ್ತೆ ನನಗೆ ಗೊತ್ತಿರೋ ಹಾಗೆ.
ಹ್ಞೂ. ತಿಂತಾ ಇಲ್ಲ. ಹ್ಞೂ ಹ್ಞೂ. ಹೌದು.
ತುಂಬ ರೇರ್, ಎಲ್ಲೋ ರಾತ್ರಿ, ಅದರಲ್ಲೂ ಮನೆಯಲ್ಲಿದ್ದಾಗ ತಂದೆ ತಾಯಿ ಫೋರ್ಸ್ ಮಾಡಿದಾಗ ಪ್ರಾಬಬ್ಲಿ ತಿನ್ಬೋದೇನೋ, ಅದು ಬಿಟ್ಟು most of the younger generations definitely ಮನೇಲಿ ಯಾರೂ ಊಟನೇ ಮಾಡಲ್ಲ ಮೇಡಮ್.
ಹ್ಞೂ ಹ್ಞೂ. ಮಾಡಿದ್ರೆ ಮಾತ್ರ. ಹ್ಞೂ.
ನಾನು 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 ತಿಳಿದಂಗೆ, ಪ್ಲಸ್ ನಾನು ಎಲ್ಲ ಕಡೆ ನೋಡ್ತೀನಲ್ಲ, ಜಿಮ್ಮಿಗೆ ಬರ್ತಾರಲ್ಲ, ನಮ್ಮ ಹತ್ರ ನ್ಯೂಟ್ರಿಷನ್ ಕೌನ್ಸ್ಲಿಂಗ್ ಎಲ್ಲ ಕೆಟ್ಟೋದ್ಮೇಲೆ ಬರ್ತಾರೆ ಸರಿಪಡಿಸ್ಕೊಳ್ಳೋದಕ್ಕೆ.
ಹ್ಞೂ ಹ್ಞೂ ಹ್ಞೂ. ಹ್ಞೂ. ಹ್ಞೂ ಹ್ಞೂ. ಹೌದು ಹೌದು.
ಅದೊಂದು ದುರಂತ ನನಗೆ ಕೇಳಿದ್ರೆ.
ಹ್ಞೂ. ನಿಜ.
ಈ ಥರ ಎಲ್ಲ ಇರಬೇಕಾದ್ರೆ ನೀವು ಏನು ಎಕ್ಸ್ಪೆಕ್ಟ್ ಮಾಡ್ತೀರಾ? ಕಾಯಿಲೆ ಡೆಫಿನೆಟ್ಲಿ ಈ ಒಂದು ಅರವತ್ತು ಎಪ್ಪತ್ತು ವರ್ಷ ಆದಮೇಲೆ ಬರ್ತಾ ಇರೋವಂಥ ಕಾಯಿಲೆ ಇವತ್ತು ಯಂಗ್ಸ್ಟರ್ಸ್ಗೆ ಬರ್ತಾ ಇದೆ ಅಂತಂದರೆ ಅದು ಅದರಷ್ಟು ದುರಂತ ಇನ್ಯಾವುದೂ ಇಲ್ಲ.
ಹ್ಞೂ ಹ್ಞೂ.
ಅದಕ್ಕೆ ಎಲ್ಲರೂ ಹೊಣೆ ಮೇಡಮ್.
ಹ್ಞೂ.
ತಂದೆ ತಾಯಿನೂ ಹೊಣೆ, ಸ್ವಂತ ವ್ಯಕ್ತಿ ಕೂಡ ಹೊಣೆ.
ಹೌದು. ಹ್ಞೂ.
ಆಮೇಲೆ ಈ ಬಿಸ್ನೆಸ್ ಪೀಪಲ್ ಇದ್ದಾರಲ್ಲ, ಮೇಜರಾಗಿ ಇವ್ರ ಬಿಸ್ನೆಸ್ಸು ಇವ್ರು ಕಾಸು ಮಾಡ್ಕೊಳ್ಳೋದಕ್ಕೆ, ಜನತೆಯ ಹೆಲ್ತ್ ಹಾಳು ಮಾಡೋದಕ್ಕೆ one of the top most reasons ಅವರೇನೆ.
ಹ್ಞೂ. ಹ್ಞೂ.
ಈ ಬರ್ಗರ್ಸ್ ಏನು ಹೇಳ್ತೀವಿ, ಈ ಪಿಜ್ಜಾಸ್ ಏನು ಹೇಳ್ತೀವಿ, ಈ ಫ್ರೈಡು ಚಿಕನ್ಸ್ ಇರ್ಬೋದು, ಫ್ರೈಡ್ ಫುಡ್ ಎಲ್ಲ ಹೊರಗಡೆ ಸಿಗುತ್ತಲ್ಲ ಈ ರೋಡ್ ಸೈಡು ಅಲ್ಲಿ ಇಲ್ಲೆಲ್ಲ ರುಚಿಯಾಗೆ ಎಲ್ಲರೂ ತಿಂತಾರಲ್ಲ, ಇವರೇ ಮೇಜರಾಗೆ ಸಮಾಜದ ಆರೋಗ್ಯ ಹದಗೆಟ್ಟೋಗೋದಕ್ಕೆ, ಈ ಥರ ಬರಬಾರ್ದೇ ಇರೋ ಕಾಯಿಲೆ ಎಲ್ಲ ಬರೋದಕ್ಕೆ ಈ ಥರ ಯಂಗ್ಸ್ಟರ್ಸ್ಗೆ ಇವರೇ ಕಾರಣ ಮೇಡಮ್, ಇನ್ಯಾರೂ ಕಾರಣ ಆಗೋದಿಲ್ಲ.
ಹ್ಞೂ. ಪಿಜ್ಜಾ. ಹ್ಞೂ. ಹ್ಞೂ ಹ್ಞೂ. ಹ್ಞೂ. ಹದಗೆಡಲಿಕ್ಕೆ. ಹ್ಞೂ. ನಿಜ ನಿಜ. ಹ್ಞೂ ಹ್ಞೂ.
ಹೇಳಿ.
ಹೌದು, ನೀವು ಮಕ್ಕಳಲ್ಲಿ ಕಂಡು ಬರ್ತಾ ಇರುವಂಥದ್ದು ಜಾಸ್ತಿ ಅಂತ ಹೇಳಿದ್ರೆ ಇದು ಮೂಳೆ ಕ್ಯಾನ್ಸರು. ನೀವು ಮಕ್ಕಳಿಗೆ ಯಾವ ರೀತಿ ನ್ಯೂಟ್ರಿಷನ್ಸ್ ಜೊತೆಗೆ ವ್ಯಾಯಾಮವನ್ನು ಯಾವ ಥರ ಸಜೆಸ್ಟ್ ಮಾಡ್ತೀರಾ?
ಹ್ಞೂ ನೋಡಿ, ಈ ಥರ ಅಕಸ್ಮಾತ್ ಯಾವ್ದಾದ್ರು ಬಂದಿದೆ ಅಂತಂದರೆ ಫಸ್ಟ್ ಆಫ್ ಆಲ್ ನಾವು ಯಾವಾಗೂ ಮಾಡುವಂಥ ರುಟೀನು ರೀಕಾಲ್ ತೊಗೊಳ್ತೀವಿ, ಅವ್ರದ್ದೆಲ್ಲ ಮೆಡಿಕಲ್ ರಿಪೋರ್ಟ್ಸ್ ಎಲ್ಲ ನೋಡ್ತೀವಿ, ಅವ್ರ ಡಾಕ್ಟ್ರ್ ಜೊತೆ ಮಾತಾಡ್ತೀವಿ, ತಂದೆ ತಾಯಿ ಜೊತೆ ಮಾತಾಡ್ತೀವಿ.
ಹ್ಞೂ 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 ಯಾಕಂದರೆ ಮಕ್ಕಳಿಗೂ ಈ ದೊಡ್ಡವ್ರಿಗೂ ತುಂಬ ಡಿಫ್ರೆನ್ಸ್ ಇರುತ್ತೆ.
ಹ್ಞೂ ಡಿಫ್ರೆನ್ಸ್ ಇರುತ್ತೆ, ಹೌದು
ಇವರು ಯಾವ ರೀತಿ ಅದನ್ನು ಒಪ್ಕೊತಾರೆ ಅಂತ ಮಕ್ಕಳು.
ಹೌದು.
ಹ್ಞೂ
ಸೊ ನೋಡಿ, ದೊಡ್ಡವ್ರಿಗಾದರೆ ನಾವು ಬ್ಲಂಟಾಗಿ ಅವ್ರ ಮುಖದ ಮೇಲೆ ಹೇಳ್ಬಿಡ್ಬೋದು, ಆದರೆ ಚಿಕ್ಕ ಮಕ್ಕಳಿಗೆ ನಾವು ಹೇಳಲಿಕ್ಕೆ ಬರೋದಿಲ್ಲ.
ಹೇಳ್ಬಿಡ್ಬೋದು, ಹೌದು, ಹೇಳೋಕ್ಕಾಗಲ್ಲ, ಹೌದು.
ಸೊ ಹಾಗಾಗಿ ಏನಾಗುತ್ತೆ ಅಂತಂದರೆ ಅವ್ರದ್ದೇ ಆದ ರೀತಿಯಲ್ಲಿ ಅವ್ರು ಹೇಗೆ ಅರ್ಥ ಆಗುತ್ತೆ, ಅವ್ರು ಹೇಗೆ ಅದನ್ನು ಇಷ್ಟಪಡ್ತಾರೋ ಆ ರೀತಿಯಲ್ಲಿ ಅವ್ರನ್ನ ನಾವು ಕರ್ಕೊಂಡು ಹೋದಾಗ ನಾವು ಏನು ಹೇಳಿದ್ರು ಅದು ಮಾಡ್ತಾರೆ ಮಕ್ಕಳು, ಓಕೆನಾ?
ಹ್ಞೂ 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 ಮಾಡ್ತಾರೆ, ಹೌದು.
ಇಲ್ಲ ಅಂತಂದರೆ ನಾವು ಅವ್ರನ್ನ ಸ್ಟ್ರಿಕ್ಟಾಗೆ ನೀವು ಮಾಡಬೇಕು ಅಂತ ಮಾಡಿಸಿದ್ರೆ ಮಕ್ಕಳು ಮಾಡೋಕ್ಕೆ ಹೋಗೋದಿಲ್ಲ, ಅವ್ರಿಗೆ ಅದ್ರ ಮೇಲೆ ಆಸೆ ಆಗಬೇಕು.
ಹ್ಞೂ ಹ್ಞೂ ಹೌದು.
ಆ ಥರ ಒಂದು ಎನ್ವಿರಾನ್ಮೆಂಟ್ ಕ್ರಿಯೇಟ್ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಜಿಮ್ಮಲ್ಲಿ ಆಗ್ಬೋದು, ಅದನ್ನು ಎಕ್ಸಸೈಸ್ ಎಕ್ಸಸೈಸ್ ಅಂತ ಮಾಡಿಸೋಲ್ಲ ನಾವು, ನಾವು ಅದನ್ನು ಒಂದು ಫನ್ ಆ್ಯಕ್ಟಿವಿಟಿ ಅಂತ ಮಾಡಿಸ್ತೀವಿ.
ಹ್ಞೂ ಹ್ಞೂ ಹ್ಞೂ
ಈಗ ಮಕ್ಕಳಿಗೆ ಖುಷಿಯಾಗುವಂಥ ಆ್ಯಕ್ಟಿವಿಟಿ ಮಾಡಿಸಿದ್ರೆ ಆಟೋಮೆಟಿಕ್ಕಾಗಿ ಅವರು ಇನ್ವಾಲ್ವ್ ಆಗ್ತಾರೆ ಅದರಲ್ಲಿ.
ಹ್ಞೂ ಹೌದು, ಇನ್ವಾಲ್ವ್ ಆಗ್ತಾರೆ.
ನಾವು ಗೇಮ್ಸ್ ರೂಪದಲ್ಲಿ ಎಕ್ಸಸೈಸ್ನ ನಾವು ಡಿಸೈನ್ ಮಾಡಿ ಅವ್ರಿಗೆ ಆಡಿಸಿದಾಗ ಆವಾಗ ಅವ್ರು ಏನು ಮಾಡ್ತಾರೆ, ಎಕ್ಸಸೈಸ್ ಅಂತ ಮೈಂಡ್ ಸೆಟ್ ಇಟ್ಕೊಂಡು ಆಡೋದಿಲ್ಲ, ಅದನ್ನ ಅದನ್ನು ಆಟ ಅಂತ ಆಡ್ತಾರೆ.
ಹ್ಞೂ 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 ಮೈಂಡಿಗೆ ಹ್ಞೂ ಆಡ್ತಾರೆ,
ಆವಾಗ ಅವ್ರಿಗೆ ದೇಹಕ್ಕೆ ಅವ್ರಿಗೆ ಎಕ್ಸಸೈಸ್ ಕೂಡ ಆಯಿತು, ಅಟ್ the same time ಅವ್ರಿಗೆ ಖುಷಿನೂ ಸಿಕ್ತು.
ಹೌದು. ಹ್ಞೂ
ಎಷ್ಟು ಖುಷಿ ಆಗುತ್ತೋ ಒಳ್ಳೆ ಹಾರ್ಮೋನ್ಸ್ ರಿಲೀಸ್ ಆಗುತ್ತೆ, ಹ್ಯಾಪಿ ಹಾರ್ಮೋನ್ಸ್ ಅಂತ ಏನು ಹೇಳ್ತೀವಿ, ಮತ್ತು ಆಕ್ಸಿಟೋಸಿನ್ ಅಂತ ಹೇಳ್ತೀವಿ.
ಹೌದು. ಹ್ಞೂ
ಅದೆಲ್ಲ ರಿಲೀಸ್ ಆದಾಗ ಏನಾಗುತ್ತೆ, ತುಂಬ ಖುಷಿ ಆದಾಗ ಈ ಥರ ಒಂದು ಮಾರಣಾಂತಿಕ ಕ್ಯಾನ್ಸರ್ನ ಸಪ್ರೆಸ್ ಮಾಡೋಕ್ಕೆ ಅದು ಕೂಡ ಹೆಲ್ಪ್ ಮಾಡುತ್ತೆ.
ಹ್ಞೂ
Other than food, physical activity, medications, ಈ ಥರ ಹಾರ್ಮೋನ್ಸ್ ದೇಹದಲ್ಲಿ ಏನಿದೆಯೋ ನಮ್ಮ ಭಗವಂತ ಎಲ್ಲ ಥರ ಕ್ಷಮತೆ ಕೊಟ್ಟಿದ್ದಾನೆ, ಅದನ್ನು ಹೇಗೆ ನಾವು ಅದನ್ನು ಯುಟಿಲೈಸ್ ಮಾಡ್ಕೋಬೇಕು ಅಂತ ಗೊತ್ತಿರಬೇಕಷ್ಟೇ.
ಹ್ಞೂ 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 ಹೌದು, ಯುಟಿಲೈಸ್ ಮಾಡ್ಕೊತೀವಿ, ಹೌದು ಹೌದು.
ಸೊ ಈ ರೀತಿಯಾಗಿದ್ದಾಗ ನಾವೇನು ಮಾಡ್ತೀವಿ, ಅವ್ರಿಗೆ ನ್ಯೂಟ್ರಿಷನಲ್ಲೂ ಅಷ್ಟೇ, ನಾವು ಅವ್ರಿಗೆ ಚೀಸಿಂದ ಇಡ್ಬೋದು, ಈ ಥರದ್ದೆಲ್ಲ vitamin D rich foods.
ಹ್ಞೂ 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 ಹ್ಞೂ
Most of the ಮಕ್ಕಳಿಗೆ ತರಕಾರಿ ಅಂದರೆ ಆಗಲ್ಲ, ಆದರೆ ಅದೇ ತರಕಾರಿನ ನೀವು ಪ್ಯಾಟೀಸ್ ಥರ ಮಾಡಿಬಿಟ್ಟು ಕೊಟ್ಟರೆ ಅವ್ರಿಗೆ ಅದು ತರಕಾರಿ ಅನಿಸಲ್ಲ, ಅವ್ರಿಗೆ ಯಾವುದೋ ಒಂದು ಪ್ಯಾಟಿ ತಿಂದಂಗೆ ಅವ್ರಿಗೆ ಖುಷಿ ಆಗುತ್ತೆ.
ಆಗಲ್ಲ, ಹೌದು. ಹ್ಞೂ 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 ಅನ್ಸಲ್ಲ. ಹ್ಞೂ
ಸೊ ಈ ರೀತಿಯಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ವೇಸಲ್ಲಿ ನಾವು ಅವ್ರ ತಂದೆ ತಾಯಿಗೆ ನ್ಯೂಟ್ರಿಷನ್ನ ನೀವು ಈ ಥರ ಇನ್ವಾಲ್ವ್ ಮಾಡ್ಕೊಳ್ಳಿ, ಈ ಥರ ಮಾಡಿಬಿಟ್ಟು ಅವ್ರಿಗೆ ತಿನ್ನಿಸಿ ಅವರು ತಿಂತಾರೆ ಅಂತ ಅಂದ್ಬಿಟ್ಟು.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಮೋಸ್ಟ್ ಆಫ್ the times ಇವಾಗ ಅವರು ಅದಕ್ಕೆ ಅಭ್ಯಾಸ ಆಗ್ಬಿಟ್ಟಿರುತ್ತೆ, ಈ ಫ್ರೈಡ್ ತಿನ್ನೋದು ಇಂಥದ್ದೆಲ್ಲ.
ಹ್ಞೂ ಹೌದು.
ಸೊ ಅವ್ರಿಗೇನು ಗೊತ್ತಾ, ಮೇಜರಾಗೆ ನೋಡಿ ವಿಜುವಲ್ ಇಂಪ್ಯಾಕ್ಟ್ ಇದೆಯಲ್ಲ, ನಾವು ಏನು ನೋಡ್ತೀವಲ್ಲ ಅದೇ ಫಸ್ಟು ಬ್ರೈನ್ನ ಸ್ಟಿಮ್ಯುಲೇಟ್ ಮಾಡೋದು.
ಹ್ಞೂ ಹ್ಞೂ ನೋಡ್ತೀವಿ. ಹ್ಞೂ ಹ್ಞೂ
ನಾವು ಸ್ಮೆಲ್ಲು ಮತ್ತು ವಿಷನ್ ಇದೆರಡು ನಮ್ಮ ಹಂಗರ್ನ ಸ್ಟಿಮ್ಯುಲೇಟ್ ಮಾಡುತ್ತೆ.
ಹ್ಞೂ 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 ಪದಾರ್ಥ ಅಂತ.
ಓಕೆ, ಯಾರ ಕಣ್ಣಿಲ್ವೋ ಸ್ಮೆಲ್ಲಿಂದ ಅವನಿಗೆ ಓ ಗೊತ್ತಾಗುತ್ತೆ, ಓಕೆ ಯಾವ ಪದಾರ್ಥ ನನ್ನ ಎದುರುಗಡೆ ಇಟ್ಟಿದ್ದಾರೆ, ಅದ್ರದ್ದು ಏನು ಸ್ಮೆಲ್ಲು ನನಗೆ ಇವಾಗ ಅದು ಏನು ಮಾಡುತ್ತೆ, ಹಂಗರ್ ಹಾರ್ಮೋನ್ಸ್ನ ಟ್ರಿಗರ್ ಮಾಡುತ್ತೆ, ಬ್ರೈನು ಆ ಕೆಮಿಕಲ್ಸ್ನ ಟ್ರಿಗರ್ ಮಾಡುತ್ತೆ.
ಹ್ಞೂ ಹ್ಞೂ
ಅದೇ ರೀತಿಯಲ್ಲಿ ಮಕ್ಕಳು ನೋಡುವಂಥ ಫುಡ್ ಇದೆಯಲ್ಲ, ಅವ್ರಿಗೆ ಅದು ಆಕರ್ಷಣೆಯಾಗಿತ್ತು ಅಂತಂದರೆ ಆವಾಗ ಅವರು ತಿಂದ್ಬಿಡ್ತಾರೆ.
ಹ್ಞೂ ಇರಬೇಕು. ಹ್ಞೂ ಹ್ಞೂ
ಅವ್ರಿಗೆ ಇಷ್ಟನೇ ಆಗಲ್ಲ. ನೀವು ಡೈರೆಕ್ಟಾಗಿ ತರಕಾರಿ ತೊಗೊಂಡೋಗಿ ಅವ್ರ ಮುಂದೆ ಇಟ್ಟರೆ ತರಕಾರಿ ಪಲ್ಯ ಮಾಡಿಬಿಟ್ಟು ಅವ್ರು ಡೆಫಿನೆಟ್ಲಿ ತಿನ್ನಲ್ಲ.
ಕೊಟ್ಟರೆ ತಿನ್ನಲ್ಲ. ಹ್ಞೂ ತಿನ್ನಲ್ಲ.
ಅದನ್ನೇ ನೀವು ಡಿಫ್ರೆಂಟ್ ರೂಪದಲ್ಲಿ, ಹೆಂಗಂದರೆ ಹಿಡನ್ ಅಜೆಂಡಾ ಅಂತ ಏನು ಹೇಳ್ತಾರಲ್ಲ, ಆ ಥರ ರೂಪದಲ್ಲಿ ನೀವು ಅವ್ರಿಗೆ ಮಾಡಿಬಿಟ್ಟು ಸೇಮ್ ಇಂಗ್ರೀಡಿಯೆಂಟ್ಸೇ ಸೇಮ್ ವೆಜಿಟೇಬಲ್ಸೇ ಮಾಡಿಕೊಟ್ಟಾಗ ಅವ್ರು ಡೆಫಿನೆಟ್ಲಿ ತಿಂತಾರೆ.
ಹ್ಞೂ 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 ತಿಂತಾರೆ.
ಸೊ ಈ ರೀತಿಯಲ್ಲಿ ನಾವು ಅವ್ರಿಗೆ ಎಲ್ಲೆಲ್ಲಾಗುತ್ತೋ ಅಲ್ಲೆಲ್ಲ ನಾವು ಮಕ್ಕಳಿಗೆ ಹೇಗೆ ಅದು ಅವ್ರಿಗೆ ಸೇರಬೇಕು, ಯಾವ್ಯಾವುದು ಸೇರಿದ್ರೆ ಅವ್ರಿಗೆ ಈ ಆರೋಗ್ಯ ಈ ಒಂದು ಕಾಯಿಲೆನ ಗುಣಪಡಿಸ್ಕೊಳ್ಳೋದಕ್ಕೆ, ಆರೋಗ್ಯ ಬರೋದಕ್ಕೆ ಹೆಲ್ಪ್ ಆಗುತ್ತೋ ಆ ರೀತಿಯಲ್ಲೆಲ್ಲ ನಾವು ಪ್ಲ್ಯಾನ್ ಮಾಡಿ ತಂದೆ ತಾಯಿ ಜೊತೆ ನಾವು ಕೋಆರ್ಡಿನೇಟ್ ಮಾಡಿ, ಡಾಕ್ಟರ್ಸ್ ಜೊತೆ ಕೋಆರ್ಡಿನೇಟ್ ಮಾಡಿ, ಅವ್ರಿಗೆ ಎಕ್ಸಸೈಸ್ ಮಾಡುವಂಥ ಫಿಸಿಕಲ್ ಟ್ರೈನರ್ ಏನಿರ್ತಾರೆ ನಮ್ಮ ಅಂಡರಲ್ಲಿ ಅವ್ರ ಜೊತೆ ಕೋಆರ್ಡಿನೇಟ್ ಮಾಡಿ ಈ ಥರದ್ದೆಲ್ಲ ಹೇಳ್ಕೊಟ್ಟು ನೋಡಿ ಈ ಒಂದು ಪ್ಯಾಟರ್ನ್ ಫಾಲೋ ಮಾಡಿದ್ರೆ ಎಲ್ಲ ಮಕ್ಕಳು ಡೆಫಿನೆಟ್ಲಿ ಫಿಸಿಕಲಿ ಆ್ಯಕ್ಟಿವ್ ಆಗ್ತಾರೆ.
ಹ್ಮ್ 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 ಹ್ಮ್
ಅಟ್ the same time ಅವ್ರಿಗೆ ಏನು ಕಾಯಿಲೆ ಬಂದಿದೆಯೋ ಅದನ್ನು ಗುಣಪಡಿಸ್ಕೊಳ್ಳೋದಕ್ಕೂ ಅನುಕೂಲ ಮಾಡಿಕೊಟ್ಟಂಗೆ ಆಗುತ್ತೆ.
ಆಗುತ್ತೆ.
ಹಾಗೆ
ಈಗ ನೀವು ಕಾಯಿಲೆ ಬಂದಿರುವಂತಹ ಮಕ್ಕಳಿಗೆ ಹೇಳಿದ್ರೆ, ಈ ಕಾಯಿಲೆ ಇರಲ್ಲ, ಏನೂ ಇರಲ್ಲ, ಮನೇಲಿ ಕೂಡ ತುಂಬ ಬ್ಯುಸಿ ಇರ್ತಾರೆ.
ಹ್ಞೂ
ನೀವು ಈಗಾಗಲೇ ಹೇಳಿದ್ರಿ ತಂದೆ ತಾಯಿ ಇಬ್ಬರು ಕೂಡ ಕೆಲಸಕ್ಕೆ ಹೋಗ್ತಾ ಇರ್ತಾರೆ, ಅವ್ರಿಗೆ ಟೈಮ್ ಇರೋದಿಲ್ಲ, ಏನು ನ್ಯೂಟ್ರಿಷನ್ ಸಜೆಸ್ಟ್ ಮಾಡಬೇಕು.
ಹ್ಞೂ ಹೌದು. ಹ್ಞೂ
ಜೊತೆಗೆ ನೀವು ಹೇಳ್ದಂಗೆ ಇಂಥ ಒಂದು ಆ್ಯಕ್ಟಿವಿಟೀಸ್ ಎಲ್ಲ ಮಾಡೋಕ್ಕೆ ಅವ್ರಿಗೆ ಟೈಮ್ ಇರಲ್ಲ, ಅವ್ರು ತರಕಾರಿ ತಂದು ಮುಂದಿಡ್ತಾರೆ ಅಷ್ಟೇ.
ಹ್ಞೂ ಹ್ಞೂ ಹೌದು, ಕರೆಕ್ಟ್.
ಸೊ ಇಂಥವ್ರಿಗೂ ನೀವು ನೀವು ಇದು ಟ್ರೀಟ್ ಇದು ಮಾಡ್ತೀರಾ ಅಂತ ಸಜೆಸ್ಟ್ ಮಾಡ್ತೀರಾ ಅಂತ?
ಹೌದು ಮೇಡಮ್, ಡೆಫಿನೆಟ್ಲಿ. ಇವಾಗ ಕಾಯಿಲೆ ಇರಲಿ ಇಲ್ಲದೆ ಹೋಗಲಿ, ಇವಾಗ ಎಷ್ಟೊಂದು ಜನ ಮಕ್ಕಳು ನಮ್ಮ ಹತ್ರನೂ ಬಂದಿದ್ದಾರೆ.
ಹ್ಞೂ ಹ್ಞೂ ಇಲ್ಲದೆ ಇರಲಿ ಆ ಥರ. ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ಹೆಂಗಂದರೆ ಚಿಕ್ಕ ವಯಸ್ಸಿಂದನೂ ಪ್ರಾಬಬ್ಲಿ ಏನಾದರೂ ಒಂದು ಡಿಫೆಕ್ಟಿವ್ ಸಿಮ್ಟಮ್ಸ್ ಇದ್ದಿರುತ್ತೆ ಹುಟ್ಟಿದಾಗಿಂದ.
ಹ್ಞೂ ಹ್ಞೂ ಹೌದು.
ಅಂಥವ್ರಿಗೆಲ್ಲ ಗ್ರೋತ್ ಕೂಡ ಆಗೋದು ಆಗಿರಲ್ಲ, ಏಜ್ ಆಗಿರುತ್ತೆ, ಆದರೆ ಆ ಲೆವೆಲ್ಗೆ ಬಾ ಫಿಸಿಕಲ್ ಗ್ರೋತ್ ಆಗಿರಲ್ಲ, ಪ್ಲಸ್ ಮೆಂಟಲ್ ಗ್ರೋತ್ ಆಗಿರಲ್ಲ.
ಹ್ಞೂ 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 ಹ್ಞೂ
ಸೊ ಆ ಥರ ಮಕ್ಕಳು ಎಷ್ಟೊಂದು ಜನ ಬಂದಿದ್ದಾರೆ ನಮ್ಮ ಹತ್ರ.
ಹ್ಞೂ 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 ನೋಡ್ತೀರಾ?
ಸೊ ಅಂಥವ್ರಿಗೆ ನಾವು ಅವ್ರದ್ದೆಲ್ಲ ಕಂಡೀಷನ್ಸ್ನೆಲ್ಲ ಈಗಾಗೆ ನಾನು ಹೇಳ್ದಾಗೆ ಅದನ್ನೆಲ್ಲ ನೋಡಿ ಅವ್ರ ತಂದೆ ತಾಯಿ ಜೊತೆ ನಾವು ಪರ್ಸ್ನಲ್ಲಾಗಿ ಮಾತಾಡಿ, ಮಕ್ಕಳ ಜೊತೆನೂ ಪರ್ಸ್ನಲ್ಲಾಗಿ ಮಾತಾಡಿ, ಅವ್ರಿಗೆ ಏನು ಇಷ್ಟ ಏನು ಇಷ್ಟ ಆಗೋದಿಲ್ಲ, ಯಾವ ಪದಾರ್ಥ ತಂದೆ ತಾಯಿ ಕೊಡ್ತಾರಲ್ಲ ಅದು ನಿಮ್ಗೆ ಇಷ್ಟ ಆಗುತ್ತಾ ಇಷ್ಟ ಆಗಲ್ವೋ, ನಿಮ್ಗೆ ಏನು ತುಂಬ ತಿನ್ನೋದಕ್ಕೆ ಇಷ್ಟ ಆಗುತ್ತೆ, ಇಂಥದ್ದೆಲ್ಲ ಒಂದು ರಿಕಾಲ್ ಮಾಡ್ತೀವಿ.
ಹ್ಞೂ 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 ಕೊಡ್ತಾರೆ. ಹ್ಞೂ ಹ್ಞೂ ಹ್ಞೂ
ಸೊ ಅದ್ರ ಅನುಗುಣವಾಗಿ ನಾವೇನು ಮಾಡ್ತೀವಿ, ಯಾವ ರೀತಿಯಲ್ಲಿ ನಾವು ಮಕ್ಕಳನ್ನ ಅಪ್ರೋಚ್ ಮಾಡಿದ್ರೆ ಅವರು ಇದೆಲ್ಲದನ್ನು ಮಾಡ್ತಾರೆ, ಖುಷಿಯಾಗಿ ಮಾಡ್ತಾರೆ, ಫೋರ್ಸ್ಫುಲಿ ಯಾವುದೂ ಮಾಡೋದಿಲ್ಲಲ್ಲ.
ಹೌದು. ಹ್ಞೂ ಮಾಡ್ತಾರೆ, ಹೌದು. ಹ್ಞೂ ಹ್ಞೂ
ಹಾಗೆ ಅದನ್ನು ನಾವು ಏನು ಮಾಡ್ತೀವಿ, ಈ ಒಂದು ಒಂದು planned nutrition, planned exercising pattern ಇರ್ಬೋದು, ಪ್ಲ್ಯಾಂಡ್ ಆ್ಯಕ್ಟಿವಿಟಿ, ಫನ್ ಆ್ಯಕ್ಟಿವಿಟಿ ಇರ್ಬೋದು, ಇದೆಲ್ಲನೂ ನಾವು ಇನ್ವಾಲ್ವ್ ಮಾಡಿಕೊಂಡು ಮಕ್ಕಳಿಗೆ ನಾವು ಇದನ್ನು ಹೇಳ್ಕೊಟ್ಟಾಗ ಅವ್ರು ಡೆಫಿನೆಟ್ಲಿ ವೆದರ್ ಯಾವ್ದಾದ್ರು ಒಂದು ಕಾಯಿಲೆ ಬಂದಿರೋವಂಥ ಮಗು ಆಗಲಿ ಅಥವಾ ಬರದೇ ಇರೋ ಮಗು ಆಗಲಿ, definitely they all will do it.
ಹ್ಞೂ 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 ಆ್ಯಕ್ಟಿವಿಟಿ, ಹೌದು. ಹ್ಞೂ ಹ್ಞೂ ಇಲ್ಲದೆ ಇರೋದಾಗಲಿ, ಹೌದು. ಹ್ಞೂ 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 ಹ್ಞೂ
Only thing is ನಮಗೆ ಗೊತ್ತಿರಬೇಕು ಯಾವ ರೀತಿಯಲ್ಲಿ ನಾವು ಅದನ್ನು ಪ್ರೊಜೆಕ್ಟ್ ಮಾಡಬೇಕು ಅವ್ರಿಗೆ ಅಂತ ಅಂದ್ಬಿಟ್ಟು.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಮಕ್ಕಳು ಒಂದೇ ಥರ ಕೇಳೋದಿಲ್ಲ, ಎಷ್ಟೊಂದು ಜನ ಮಕ್ಕಳು ಫಿಯರ್ಗೆ ಮಾಡಿಬಿಡ್ತಾರೆ.
ಹ್ಞೂ ಹ್ಞೂ
ಆದರೆ ತುಂಬ ಜನ ಮಕ್ಕಳು ಇವಾಗ ಏನಾಗಿದೆ ಅಂತಂದರೆ ಫಿಯರ್ಗೆ ಅವರು ಬಗ್ಗೋದಿಲ್ಲ, ಅವರು ಹೆಂಗೆ ಅಂದರೆ ರೆಬಲ್ ಆಗ್ತಾರೆ.
ಹ್ಞೂ ಹ್ಞೂ
ಬೆಳೀತಾ ಬೆಳೀತಾ ಇನ್ನೂ ಅದು ಮನೋ ಮಾನಸಿಕತೆ ಸ್ಟ್ರಾಂಗ್ ಆಗಿಬಿಡುತ್ತೆ, ರೆಬಲಿಸ್ ಮೈಂಡ್ಸೆಟ್ ಬಂದ್ಬಿಡುತ್ತೆ.
ಹ್ಞೂ ಹ್ಞೂ
ಅದಕ್ಕಿಂತ ಹೆಚ್ಚಾಗಿ ಅವ್ರನ್ನ ನಮ್ಮ ರೀತಿಯಲ್ಲೇ ನಾವು ಹೇಗೆ ಕರ್ಕೊಂಬಂದು ಅವ್ರಿಗೆ ಅದೇ ಕೆಲಸನ ಪ್ರೀತಿಯಿಂದ ಮಾಡೋ ಥರ ನಮ್ಮ ಎಬಿಲಿಟಿ ನಾವು ಇನ್ವಾಲ್ವ್ ಮಾಡಿಕೊಂಡು ನಮ್ಮ ಟ್ರೈನರ್ಸ್ ಜೊತೆ ಎಲ್ಲ ಕೂತು ಮಾತಾಡಿ, ನೋಡಿ ಅವ್ರದ್ದು ಸಿಚುವೇಶನ್ ಇದೆ, ಅವ್ರ ಮೈಂಡ್ಸೆಟ್ ಇದೆ ಮಗುದು, ಸೊ ಈ ಥರ ಥಿಂಗ್ಸು ಅವ್ರಿಗೆ ಟ್ರಿಗರ್ ಆಗುತ್ತೆ ಮಾಡಬಾರ್ದು ಅಂತ, ಈ ಥರ ಥಿಂಗ್ಸು ಅವ್ರಿಗೆ ಟ್ರಿಗರ್ ಮಾಡುತ್ತೆ ಮಾಡಬೇಕು ಅಂತ.
ಹೇಳಿ. ಹ್ಞೂ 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 ಹ್ಞೂ
ಸೊ ಈ ಥರದನ್ನೆಲ್ಲ ನೀವು ಇನ್ವಾಲ್ವ್ ಮಾಡ್ಕೊಳ್ಳಿ. ನೀವು ಮಾಡಬೇಕಾದ್ರೆ ಇದೆಲ್ಲ ನಿಮ್ಮಲ್ಲಿ ಒಂದು ಸ್ವಲ್ಪ ಅದನ್ನೆಲ್ಲ ಕನ್ಸಿಡರ್ ಮಾಡಿಕೊಂಡು ನೀವು ಆ್ಯಕ್ಟಿವಿಟಿ ಮಾಡಬೇಕಾದ್ರಾಗಲಿ, ತಂದೆ ತಾಯಿಗೆ ನ್ಯೂಟ್ರಿಷನ್ ಬರೆದು ಕೊಟ್ಟಿರ್ತೀವಲ್ಲ, ನೀವು ಅಷ್ಟೇ ನ್ಯೂಟ್ರಿಷನ್ ಕೊಡಬೇಕಾದ್ರೆ ಇದೆಲ್ಲ ಮನಸ್ಸಿನಲ್ಲಿ ಇಟ್ಕೊಂಡು ನೀವು ಅದನ್ನು ಮಾಡಿ ಅವ್ರಿಗೆ ಕೊಡಿ, ಅವರು ಡೆಫಿನೆಟ್ಲಿ ಫಾಲೋ ಮಾಡ್ತಾರೆ ಅಂತ ನಾವು ಅದನ್ನೆಲ್ಲ ಒಂದು ರುಟೀನ್ ಮಾಡಿಬಿಟ್ಟು ಅವ್ರಿಗೆ ಹೇಳ್ಕೊಡ್ತೀವಿ.
ಹ್ಞೂ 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 ಕೊಡ್ತೀರಾ? ಹ್ಞೂ ಹ್ಞೂ ಹ್ಞೂ
ಹಾಗಾಗಿ whether it is a person with illness or without illness, definitely we will help them out.
ಹ್ಞೂ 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 ನೀವು ಹೇಳಿದ್ರೆ ಒಂಥರ ಫನ್ ರೀತಿ ನಾವು ಆ್ಯಕ್ಟಿವಿಟಿಗಳನ್ನು ಮಕ್ಳಿಗೆ ಕೊಡ್ತೀವಿ ಅಂತ.
ಹಾಗೆ. ಹ್ಞೂ
ಈಗಿನ ದಿನದಲ್ಲಿ ನಾವು ನೋಡ್ತೀವಿ, ಮಕ್ಕಳು ಬೆಳಿಗ್ಗೆ ಏಳು ಗಂಟೆಗೆ ಸ್ಕೂಲ್ಗೆ ಹೋಗ್ಬಿಡ್ತಾರೆ, ಇನ್ನು ಸಂಜೆ ಬರೋತ್ತಿಗೆ ಐದು ಗಂಟೆ ಆಗ್ಬಿಡುತ್ತೆ.
ಹ್ಞೂ ಹೌದು.
ಆ ಹೋಮ್ವರ್ಕು ಇದೆಲ್ಲ ಮುಗಿಸೋದು ಮುಗಿಸಿ ಟೈಮ್ ಆಗಿಬಿಡುತ್ತೆ.
ಹ್ಞೂ
ಆ ಟೈಮನ್ನು ನೀವು ಯಾವ ರೀತಿ ಅವರಿಗೆ ಇದು ಮಾಡ್ತೀರಾ ಅಂತ?
ನೋಡಿ ಮೇಡಮ್, ಇವಾಗ ಹೆಂಗಾಗಿದೆ ಅಂತಂದರೆ ನೀವು ಹೇಳ್ದಾಗೆ ಮಕ್ಕಳಿಗೂ ಒಳ್ಳೆ ಮೆಕ್ಯಾನಿಕಲ್ ಲೈಫ್ ಆಗಿದೆ.
ಹೌದು,
ಹೇಗೆ ದೊಡ್ಡವ್ರಿಗೆ ಬೆಳಗ್ಗೆ ಫ್ಯಾಕ್ಟ್ರಿಗೆ ಹೋಗ್ತಾರೆ, ಮನೆಗೆ ಬರ್ತಾರೆ, ಇಲ್ಲ ಎಮ್ ಎನ್ ಸಿಸ್ಗೆ ಹೋಗ್ತಾರೆ, ಅವ್ರು ಬರೋದಕ್ಕೆ ಇಷ್ಟೊತ್ತಾಗುತ್ತೆ, ಟ್ವೆಲ್ ಅವರ್ಸ್ ಅಂತೂ ಹೊರಗಡೆನೇ ಇರ್ತಾರೆ.
ಹೋಗ್ತಾರೆ, ಸಂಜೆ ಬರ್ತಾರೆ. ಹೌದು. ಹ್ಞೂ ಹೌದು ಹೌದು,
ಔಟ್ ಆಫ್ the ಎಲ್ಲರೂ ಹೊರಗಡೆ ಇರ್ತಾರೆ.
ಎಲ್ಲರನ್ನೂ ಹೌದು.
ಓಕೆ, ಕೆಲಸ ಮಾಡೋ ಒಂದು ಟೈಮ್ ಫ್ರೇಮ್ ಕಡಿಮೆ ಇರ್ಬೋದು, ಆದರೆ ಮೋಸ್ಟ್ ಆಫ್ the times ಟ್ರಾವೆಲಿಂಗಲ್ಲಿ ಹೋಗುತ್ತೆ.
ಹ್ಞೂ ಟ್ರಾವೆಲಿಂಗ್ ಇರ್ಬೋದು.
ತುಂಬ ದೂರ ದೂರ ಸ್ಕೂಲ್ಗೆ ಹಾಕಿರ್ತಾರೆ, ಇಲ್ಲಿಂದ ಹೋಗೋದಕ್ಕೆ ಒಂದೂವರೆ ಅವರ್ ಬೇಕಾಗುತ್ತೆ.
ಹ್ಞೂ ಹೌದು ಹೌದು. ಹ್ಞೂ ಹೌದು ಹೌದು.
ಎಲ್ಲ ಮಕ್ಕಳನ್ನೂ ಪಿಕ್ ಮಾಡೋದು, ಎಲ್ಲ ಮಕ್ಕಳನ್ನೂ ಡ್ರಾಪ್ ಮಾಡೋದು, ಆ ಥರದ್ದೆಲ್ಲ ಇರುತ್ತಲ್ಲ.
ಬುಕ್ ಮಾಡೋದು. ಹ್ಞೂ ಹೌದು ಹೌದು.
ಆವಾಗ ನಾವೇನು ಮಾಡ್ತೀವಿ ಅಂತಂದರೆ ವಾರದಲ್ಲಿ we will decide ಯಾವುದು ದಿನದಲ್ಲಿ ಅವರಿಗೆ ಲೀಜರ್ ಇದೆ ಅಂತ.
ಹ್ಞೂ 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 ಹ್ಞೂ
ಅಂದರೆ ಕಂಪ್ಯಾರಿಟಿವ್ಲಿ ಜಾಸ್ತಿ ಟೈಮ್ ಫ್ರೇಮು ಈ ಥರ ಓಡಾಡೋದ್ರಲ್ಲಾಗಲಿ ಅಥವಾ ಸ್ಕೂಲಲ್ಲಾಗಲಿ ಇರೋದಿಲ್ಲ.
ಹ್ಞೂ ಹ್ಞೂ
ಅಂಥ ದಿವಸಗಳನ್ನ ತಂದೆ ತಾಯಿ ಹತ್ರ ಮಾತಾಡಿ ಆ ಡೇಸ್ನ ನಾವು ಡಿಸೈಡ್ ಮಾಡ್ತೀವಿ.
ಹ್ಞೂ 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 ಹ್ಞೂ
Plus Saturday Sundays most of the schools ಯಾವಾಗಲೂ ರಜಾ ಇರುತ್ತೆ.
ರಜೆ ಇರುತ್ತೆ, ಹೌದು.
ಸೊ ಈ ಎರಡು ದಿನನ ಮೋಸ್ಟ್ ಇಂಪಾರ್ಟೆಂಟ್ ಡೇಸ್ ಅಂತ ತೊಗೊಳ್ತೀವಿ ಫನ್ ಆ್ಯಕ್ಟಿವಿಟೀಸ್ಗೆ.
ಹ್ಞೂ ಹ್ಞೂ ಹ್ಞೂ
ಸೊ ಈ ದಿನಗಳಲ್ಲಿ ನಾವೇನು ಮಾಡ್ತೀವಿ, ಪ್ಲ್ಯಾನ್ ಮಾಡ್ತೀವಿ.
ಹ್ಞೂ
ವೀಕ್ ಡೇಸಲ್ಲಿ ಯಾವುದು ಲೀನಿಯಂಟ್ ಡೇ ಇದೆಯೋ, ಓಕೆ, ನಾನ್ ಸ್ಟ್ರೆಸ್ ಡೇಸ್ ಇರುತ್ತಲ್ಲ ಅವ್ರಿಗೆ ಎಸ್ಪೆಷಲಿ ಅಂಥ ದಿನ ಚೂಸ್ ಮಾಡೋದು ಅಲ್ದಿರ ವೀಕ್ ಡೇಸ್ ಅಂತೂ ಡೆಫಿನೆಟ್ಲಿ ಚೂಸ್ ಮಾಡ್ತೀವಿ.
ಹ್ಞೂ
ಈ ಥರ ಒಂದು ಒಂದು ಪ್ಲ್ಯಾನಿಂಗ್ ಮಾಡಿಕೊಂಡು ಅವ್ರಿಗೆ ಏನೆಲ್ಲ ಆ್ಯಕ್ಟಿವಿಟೀಸ್ ಮಾಡಬೇಕು ಅದನ್ನೆಲ್ಲ ಕೂತು ವಿಚಾರ ಮಾಡಿ ಪ್ಲ್ಯಾನ್ ಮಾಡಿ ಅವ್ರಿಗೆ ನಾವು ಅದರಲ್ಲಿ ಇನ್ವಾಲ್ವ್ ಮಾಡ್ತೀವಿ ಮೇಡಮ್.
ಮಾಡ್ತೀರಾ. ಓಕೆ.
ಹಾಗೆ.
ಈ ಮೂಳೆ ಕ್ಯಾನ್ಸರ್ ಬಗ್ಗೆ ಕೂಡ ಇವತ್ತು ಸಾಕಷ್ಟು ವಿಚಾರ ನೀವು ಮಾತನಾಡಿದ್ರಿ.
ಹ್ಞೂ
ಯಾಕಂದರೆ ಯಂಗ್ಸ್ಟರ್ಸಲ್ಲೇ ಜಾಸ್ತಿ ಕಂಡುಬರ್ತಿರುವಂಥ ಒಂದು ಕ್ಯಾನ್ಸರ್ ಇದು.
ಹೌದು ಹೌದು
ಹಾಗೆ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಕ್ಯಾನ್ಸರ್ನ ಬಗ್ಗೆ ವೀಕ್ಷಕರಿಗೆ ನೀವು ತಿಳಿಸ್ಕೊಡ್ತೀರಾ.
definitely. ಹ್ಞೂ thank you madam.
ಧನ್ಯವಾದಗಳು sir. S ವೀಕ್ಷಕರೇ, ಈಗಾಗಲೇ ನೀವು ನೋಡಿದ್ರಿ ಈ ಮೂಳೆ ಕ್ಯಾನ್ಸರು ಅತಿ ಮುಖ್ಯವಾಗಿ ಮಕ್ಕಳಲ್ಲಿ ಹೆಚ್ಚಾಗಿ ಕಂಡುಬರ್ತಾ ಇರುವಂಥ ಒಂದು ಕ್ಯಾನ್ಸರ್ ಇದು. ಇದಕ್ಕೆಲ್ಲ ಬಹಳ ಮುಖ್ಯವಾಗಿ ಕಂಡುಬರುವಂಥದ್ದೇ ನಮ್ಮ ಜೀವನ ಶೈಲಿ, ನಮ್ಮ ಆಹಾರ ಪದ್ಧತಿ, ಜೊತೆಗೆ ನಾವು ವ್ಯಾಯಾಮ ಮಾಡದೇ ಇರುವಂಥದ್ದು ಬಹಳ ಮುಖ್ಯವಾದಂಥ ಒಂದು ಕಾರಣ ಆಗುತ್ತೆ. ಜೊತೆಗೆ ನಾವು ಈಗಾಗಲೇ ಮಾತನಾಡಿದ್ವಿ, ನಿಮಗೆ ಟೈಮ್ ಇಲ್ಲ ಅಂತ ಅಂದರೆ ಮಕ್ಕಳನ್ನ ನೋಡ್ಕೊಳ್ಳೋಕ್ಕಾಗಿರ್ಬೋದು ಅಥವಾ ವ್ಯಾಯಾಮ ಆಗಿರ್ಬೋದು ಅಥವಾ ಫುಡ್ ಅವ್ರಿಗೆ ಏನು ಕೊಡಬೇಕು ಏನು ಕೊಡಬಾರ್ದು ಅನ್ನೋದ್ರ ಬಗ್ಗೆ ನಿಮಗೆ ಟೈಮ್ ಇಲ್ಲ ಅಂತಂದರೆ ನೀವು ಕೂಡ ಬೇಕಾದ್ರೆ ವಿಶಾಲ್ ಸಂಜಯ್ ಶಿವಮ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಅವ್ರು ನಿಮಗೆ ಸಜೆಸ್ಟ್ ಮಾಡ್ತಾರೆ ಯಾವ ರೀತಿ ನೀವು ನೋಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ. ಹಾಗೆ ಮುಂದಿನ ಒಂದು ಸಂಚಿಕೆಯಲ್ಲಿ ಇನ್ನೊಂದು ವಿಷಯದ ಬಗ್ಗೆ ನಾವು ನಿಮ್ಮ ಜೊತೆ ಮಾತನಾಡ್ತೀವಿ. ಧನ್ಯವಾದಗಳು.
Thank you.